ಆಕಾಶವಾಣಿ ಹಾಸನ.
ಆರೋಗ್ಯದ ಉಪಯುಕ್ತ ಸಂಗತಿಗಳನ್ನು ತಿಳಿಸುವ ಕಾರ್ಯಕ್ರಮ ಆದಿಚುಂಚನಗಿರಿ ಆರೋಗ್ಯವಾಣಿ. ಕೇಳಿ ಕಾರ್ಯಕ್ರಮ ಆದಿಚುಂಚನಗಿರಿ ಆರೋಗ್ಯವಾಣಿ.
ಎಲ್ಲರಿಗೂ ನಮಸ್ಕಾರ. ನಿಮಗೆಲ್ಲ ಇಂದಿನ ಆದಿಚುಂಚನಗಿರಿ ಆರೋಗ್ಯವಾಣಿ ಕಾರ್ಯಕ್ರಮಕ್ಕೆ ಪ್ರೀತಿಯ ಸ್ವಾಗತ. ಈ ಕಾರ್ಯಕ್ರಮದಲ್ಲಿ ಸ್ಥೂಲಕಾಯ ಈ ಕುರಿತು ಮಾಹಿತಿ ಮಾಡಿಕೊಡಲಿದ್ದಾರೆ ಆದಿಚುಂಚನಗಿರಿ ಆಸ್ಪತ್ರೆಯ ಮುಖ್ಯಸ್ಥರಾದ ಡಾಕ್ಟರ್ ಶಿವಕುಮಾರ್ ಕೆ ಎಂ. ಇವರೊಂದಿಗೆ ಸುಜಾತ ಎಫ್ ತಳವಾರ್.
ನಮ್ಮ ಎಲ್ಲ ಪ್ರೀತಿಯ ಕೇಳುಗರಿಗೆ ನಮಸ್ಕಾರ. ಇಂದಿನ ಆದಿಚುಂಚನಗಿರಿ ಆರೋಗ್ಯವಾಣಿ ಕಾರ್ಯಕ್ರಮಕ್ಕೆ ನಿಮ್ಮೆಲ್ಲರಿಗೂ ಸ್ವಾಗತ. ಇವತ್ತಿನ ನಮ್ಮ ಕಾರ್ಯಕ್ರಮದಲ್ಲಿ ಆದಿಚುಂಚನಗಿರಿ ಆಸ್ಪತ್ರೆಯ ಮುಖ್ಯಸ್ಥರಾಗಿರುವಂತಹ ಡಾಕ್ಟರ್ ಶಿವಕುಮಾರ್ ಕೆ ಎಂ ಅವರು ನಮ್ಮ ಜೊತೆಗಿದ್ದಾರೆ. ಸರ್ ನಮಸ್ತೆ.
ನಮಸ್ಕಾರ ಮೇಡಮ್.
ಕಾರ್ಯಕ್ರಮಕ್ಕೆ ಸ್ವಾಗತ ತಮಗೆ.
ಧನ್ಯವಾದಗಳು
ಸರ್. ಇವತ್ತಿನ ಒಂದು ಬರ್ನಿಂಗ್ ಇಶ್ಯೂ ಅಂತ ಏನು ಹೇಳ್ತೀವಿ, ಒಬೆಸಿಟಿ ಅನ್ನೋ ಥರದ್ದು, ಸ್ಥೂಲಕಾಯ.
ಹೌದು, ಹೌದು,
ಚಿಕ್ಕ ಮಕ್ಕಳಿಂದ ಹಿಡಿದು ದೊಡ್ಡವರವರೆಗೂ ಎಲ್ಲರಿಗೂ, ಅದರಲ್ಲೂ ವಿಶೇಷವಾಗಿ ಮಕ್ಕಳಿಗೆ ಮತ್ತು ಹೆಣ್ಣು ಮಕ್ಕಳಿಗೆ ಅತಿಯಾಗಿ ಕಾಡುವಂತಹ ಈ ಬೊಜ್ಜಿನ ಸಮಸ್ಯೆ ಕುರಿತಂತೆ ಇವತ್ತು ಮಾತಾಡೋಣ.
ಹೌದು
ಸ್ಥೂಲಕಾಯ ಅಂದರೆ ಈಗ ನಾವು ದಪ್ಪ ಇರೋರ್ನೆಲ್ಲ ಸ್ಥೂಲಕಾಯ ಅಂತ ನಾವು ಜನಸಾಮಾನ್ಯರು ಅಂತೀವಿ, ಆದರೆ ಮೆಡಿಕಲ್ ಟರ್ಮ್ ಬೇರೆ ಇರ್ಬೋದು, ಅಂದರೆ ವೈದ್ಯಕೀಯ ಜಗತ್ತು ಅದನ್ನು ಅರ್ಥ ಮಾಡ್ಕೊಳ್ಳುವಂತಹ ರೀತಿ ಬೇರೆ ಇರಬಹುದು.
ಹಾಂ
ಏನು ಸರ್ ಸ್ಥೂಲಕಾಯ ಅಂದರೆ?
ಹೌದು. ಏನಂದರೆ ಇದು ನಮ್ಮ ದೇಹದ ತೂಕವನ್ನು ಒಂದು body mass index B M I ಅಂತ ಒಂದು ನಾವು ಏನು ಹೇಳ್ತೀವಿ, ಅದ್ರ ಮೂಲಕ ಆ ಒಂದು ಬಾಡಿ ಯಾವ ಹೈಟಿಗೆ ಎಷ್ಟು ತೂಕ ಇರಬೇಕು ಅನ್ನೋದ್ರ ಬಗ್ಗೆ ನಾರ್ಮಲ್ ಆಗಿ ಒಂದು ಡಿಫೈನ್ ಮಾಡಿದ್ದಾರೆ. ಈ ಬಾಡಿ ಮಾಸ್ ಇಂಡೆಕ್ಸ್ ಅಂತ ಏನಂತಂದರೆ ಒಬ್ಬ ವ್ಯಕ್ತಿಯ ಎತ್ತರ ಮತ್ತು ತೂಕ ಕೆ ಜಿನಲ್ಲಿ. ಸೊ ಬಿ ಎಮ್ ಐ ಅಂತಂದರೆ ವ್ಯಕ್ತಿಯ ತೂಕ ಕೆ ಜಿಗಳಲ್ಲಿ, ಎತ್ತರದ ಮೀಟರ್ನಲ್ಲಿ ಅಳೆದು ಅದರ square, weight in K Gs divided by height in metre square. ಇದನ್ನು ಒಂದು ಫಾರ್ಮುಲಾ ಮೂಲಕ ತೂಕ ಲೆಕ್ಕ ಹಾಕಿದಾಗ ಅದು ಒಂದು ನಂಬರ್ ಬರುತ್ತೆ. ಸಾಧಾರಣವಾಗಿ ಹದಿನೆಂಟು ಪಾಯಿಂಟ್ ಐದರಿಂದ ಇಪ್ಪತ್ನಾಲ್ಕು ಪಾಯಿಂಟ್ ಐದರವರೆಗೆ ಅದು ಬಂದಾಗ ಅದು ನಾರ್ಮಲ್ ಅಂತ ನಾವು ಹೇಳ್ತೀವಿ. ಅದಕ್ಕಿಂತ ಜಾಸ್ತಿ ಬಂದಾಗ ಇಪ್ಪತ್ನಾಲ್ಕು ಪಾಯಿಂಟ್ ಐದರಿಂದ ಜಾಸ್ತಿ ಬಂದು ಮೂವತ್ತರ ತನಕ ಬಂದಾಗ ಅದಕ್ಕೆ ನಾವು ಓವರ್ ವೆಯ್ಟ್, ಅದೇ ಅತಿ ತೂಕ ಅಂತ ಹೇಳ್ತೀವಿ.
ಹ್ಮ್ ಹ್ಮ್
ಅದೇ ಬಿ ಎಮ್ ಐ ಮೂವತ್ತಕ್ಕಿಂತ ಜಾಸ್ತಿ ಬಂದಾಗ ನಾವು ಅದನ್ನು ಒಬಿಸಿಟಿ ಅಥವಾ ಸ್ಥೂಲಕಾಯ ಅಂತ ಹೇಳ್ತೀವಿ. ಅದಕ್ಕಿಂತ ನಲವತ್ತಕ್ಕಿಂತ ಜಾಸ್ತಿ ಬಂದಾಗ ಮಾರ್ಬಿಡ್ ಒಬಿಸಿಟಿ ಅಂತ ನಾವು ಹೇಳ್ತೀವಿ. ಅಂದರೆ ಅದು ಅತಿ ವಿಪರೀತ ತೂಕ ಇರುವಂಥ ವ್ಯಕ್ತಿಗಳಿಗೆ ಅದೇ morbid obesity.
ಹ್ಮ್ ಹ್ಮ್ ಹ್ಮ್
B M I more than forty ಇದ್ದರೆ ಅದು ಮಾರ್ಬಿಡ್ ಒಬಿಸಿಟಿ ಅಂತ ನಾವು ಹೇಳ್ತೀವಿ.
ಹ್ಮ್ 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 ಹ್ಮ್
ಅದೇ ರೀತಿ ನಾವು ಏನು ಈಗ ಬಿ ಎಮ್ ಐ ಹದಿನೆಂಟು ಪಾಯಿಂಟ್ ಐದರಿಂದ ಇಪ್ಪತ್ನಾಲ್ಕು ಪಾಯಿಂಟ್ ಐದು ಇರಬೇಕು ಅಂತ ಹೇಳ್ತೀವಿ ನಾರ್ಮಲ್ ಆಗಿ. ಹದಿನೆಂಟು ಪಾಯಿಂಟ್ ಐದಕ್ಕಿಂತ ಕಡಿಮೆ ಇದ್ದರೂ ಅವರು ಲೀನ್ ವೆಯ್ಟ್ ಆಗೋಗ್ತಾರೆ, ಅಂಡರ್ ವೆಯ್ಟ್ ಅಂತ ಕರಿತೀವಿ.
ಹ್ಮ್ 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 ಹ್ಮ್
ಇದು ತೂಕ ಮತ್ತು ಎತ್ತರದ ಮೇಲೆ ಒಂದು ವ್ಯಕ್ತಿಯ ಒಬಿಸಿಟಿ ಇದೆಯಾ ಇಲ್ವಾ, ನಾರ್ಮಲ್ ಬಾಡಿ ಸ್ಟ್ರಕ್ಚರ್ ಇದೆಯಾ ಅನ್ನೋದನ್ನ ನಾವು ಡಿಫೈನ್ ಮಾಡ್ತೇವೆ.
ಹ್ಮ್ ಸರ್, ಈಗ ಸ್ಥೂಲಕಾಯದವರಿಗೆ ಆಗುವಂತಹ ಸಮಸ್ಯೆಗಳು ಬೇರೆ ಥರದ್ದು, ಮತ್ತೆ ಈಗ ಅಂಡರ್ ವೇಟ್ ಅಂತ ಏನು ಹೇಳ್ತಿದ್ದೀರಾ, ಕಡಿಮೆ ತೂಕ ಇರುವಂಥವ್ರಿಗೂ ಕೂಡ ಕೆಲವು ಸಮಸ್ಯೆಗಳಾಗತ್ತೆ ಅಂತ ಅನ್ಸುತ್ತೆ. ಆದರೆ ನಾವು ಯಾರು ಕಡಿಮೆ ತೂಕ ಇರೋರ್ ಬಗೆಗಿನ ಸಮಸ್ಯೆಗಳನ್ನ ಮಾತಾಡೋದೇ ಇಲ್ಲ.
ಹೌದು.
ಏನೇನು ಸಮಸ್ಯೆಗಳಾಗ್ಬೋದು ಸರ್?
ಲೀನ್ ಇಂಡಿವಿಜುವಲ್ಸ್ ಅಂತ ಏನು ಏನು ಹೇಳ್ತೀವಿ ಅಂತಂದರೆ, ಅವರಿಗೆ ಬಾಡಿ ಸ್ಟ್ರೆಂತಲ್ಲಿರ್ಬೋದು, ಅವರ ನಾನಾ ಕಾರಣಗಳಿಂದ ಅವರು ಲೀನ್ ಆಗಿರ್ತಾರೆ. ಬಟ್ ಲೀನನ್ನು ನಾವು ಹೆಚ್ಚಿಗೆ ಕಾಯಿಲೆ ಅಂತ ನಾವು ತಿಳ್ಕೊಳ್ಳಲ್ಲ. ಅದೇ ಸ್ಥೂಲಕಾಯನ ನಾವು ಕಾಯಿಲೆ ಅಂತ ಈಗಾಗಲೇ ಡಬ್ಲ್ಯೂ ಎಚ್ ಒ ಹೇಳಿದೆ. ಅತಿ ಹೆಚ್ಚು ತೂಕ ಹೊಂದಿರೋ ವ್ಯಕ್ತಿನ ಕಾಯಿಲೆ ಅಂತಲೇ ಕನ್ಸಿಡರ್ ಮಾಡಬಹುದು ಅಂತ ಒಂದು ಡಬ್ಲ್ಯೂ ಎಚ್ ಒನು ಹೇಳ್ತಾ ಇದೆ. ಸೊ ಅದರಿಂದ ಒಬ್ಬ ವ್ಯಕ್ತಿಯ ಆರೋಗ್ಯದ ಮೇಲೆ ಹೆಚ್ಚಿನ ತೂಕ, ಸ್ಥೂಲಕಾಯ ಮಾಡುವಂಥ ಒಂದು ದುಷ್ಪರಿಣಾಮಗಳನ್ನು ಲೀನ್ ಇಂಡಿವಿಜುವಲ್ಸಲ್ಲಿ ಹೆಚ್ಚಿಗೆ ಆಗಲ್ಲ. ಅವರು ಸಣ್ಣ ನೋಡ್ಲಿಕ್ಕೆ ಸಪುರವಾಗಿರ್ತಾರೆ ಅನ್ನೋದನ್ನು ಬಿಟ್ಟರೆ ಹೆಚ್ಚು ಆರೋಗ್ಯದ ಮೇಲೆ ಪರಿಣಾಮ ದುಷ್ಪರಿಣಾಮಗಳು ಕಡಿಮೆ ಅವರಿಗೆ.
ಆರೋಗ್ಯದ ಸಮಸ್ಯೆಗಳು ಕಡಿಮೆ.
ಅದೇ ಸ್ಥೂಲಕಾಯದಲ್ಲಿ ನಾನಾ ಥರ ದುಷ್ಪರಿಣಾಮಗಳು ಬರ್ತವೆ.
ಹಾಂ ಹಾಂ ಸರ್, ನೀವು ಈಗ ಹಂತಗಳನ್ನು ಹೇಳಿದ್ರಿ, ಅಂದರೆ ಸ್ಥೂಲಕಾಯದಲ್ಲಿನೇ ಹದಿನೆಂಟರಿಂದ ಇಪ್ಪತ್ನಾಲ್ಕು ಏನಿರಬೇಕು ಅದು ನಾರ್ಮಲ್ಲು. ಅದಕ್ಕಿಂತ ಮೇಲೆ ಇರೋರಿಗೆ, ಮೂವತ್ತರ ಒಳಗಿರೋರಿಗೆ, ಮತ್ತು ಮೂವತ್ತರಿಂದ ನಲವತ್ತಿರೋರಿಗೆ, ನಲವತ್ತರಿಂದ ಮೇಲೆ ಇರೋರಿಗೆ ಅಂತ ಹೇಳಿದ್ರಿ.
ಹೌದು.
ಈಗ ಹಂತ ಹಂತವಾಗಿ ಏನೇನು ಸಮಸ್ಯೆಗಳಾಗಬಹುದು ಅನ್ನೋದನ್ನ ತಿಳ್ಕೊಬಹುದಾ?
ಅಲ್ಲ, ಹಂತ ಹಂತವಾಗಿ ಅಂತ ಅಂದಾಗ ಒಂದು ಸತಿ ನಮ್ಮ ಬಾಡಿ ಮಾಸ್ ಇಂಡೆಕ್ಸ್ ಅಂತ ನಾವು ಏನು ಹೇಳ್ತಾ ಇದ್ದೀವಿ ಅದು ಓವರ್ ವೆಯ್ಟ್ ಅಥವಾ ಒಬಿಸಿಟಿ ರೇಂಜಿಗೆ ಹೋದಾಗ ಬಹುಶಃ ದೇಹದ ಪ್ರತಿಯೊಂದು ಭಾಗನೂ ಅದರಿಂದ ಎಫೆಕ್ಟ್ ಆಗುತ್ತೆ. ದೇಹದ ಎಲ್ಲ ಭಾಗಗಳು, ಮುಖ್ಯವಾಗಿ ಅದು ಎಫೆಕ್ಟ್ ಮಾಡುವಂಥದ್ದು ಕಾರ್ಡಿಯೋವ್ಯಾಸ್ಕ್ಯುಲರ್ ಸಿಸ್ಟಮ್, ಹೃದಯ ಮತ್ತು ರಕ್ತನಾಳಗಳನ್ನ ಎಫೆಕ್ಟ್ ಮಾಡುತ್ತೆ. ಅದರಲ್ಲಿ ಏನು ಹೆಚ್ಚು ರಕ್ತದೊತ್ತಡ ಬರ್ಬೋದು, ಆರೋ ಹೃದಯಕ್ಕೆ ಸಂಬಂಧ ಸಮಸ್ಯೆಗಳು ಬರ್ಬೋದು, ಈ ಥರ ಸಮಸ್ಯೆಗಳು ಶುರುವಾಗ್ತವೆ. ಒಬೀಸ್ ಇಂಡಿವಿಜುವಲ್ಸ್ನಲ್ಲಿ ಫ್ಯಾಟ್ ಕಂಟೆಂಟ್ ಜಾಸ್ತಿ ಇರೋದ್ರಿಂದ ಈ ಸಮಸ್ಯೆಗಳು ಜಾಸ್ತಿ ಬರ್ತವೆ. ಒಂದು, ಅವರು ಒಬೀಸ್ ಇಂಡಿವಿಜುವಲ್ಸ್ ಸ್ಥೂಲಕಾಯದವರಿಗೆ ಹೆಚ್ಚು they are prone for diabetes, ಮಧುಮೇಹಕ್ಕೆ ಸಹ ಬರ್ ಶುರುವಾಗ್ತದೆ, ಮತ್ತು ನಮ್ಮ ಮಂಡಿ ನೋವುಗಳು ಜಾಸ್ತಿ ಶುರುವಾಗ್ತವೆ, ಮೂಡ್ ಫ್ಲಕ್ಚುಯೇಷನ್ಸ್ಗಳು ಜಾಸ್ತಿ ಆಗ್ತವೆ. ಹೀಗೆ ನಾನಾ ರೀತಿಯ ಕಾಯಿಲೆಗಳಿಗೆ ಅವರು ಒಂದಲ್ಲ ಒಂಥರ ಪ್ರೋನ್ ಆಗಿರ್ತಾರೆ. ಸೊ ಅದರಿಂದ ಈ ಸ್ಥೂಲಕಾಯ ಒಂದು ರೀತಿಯ ಕಾಯಿಲೆ ಅನ್ನೋದನ್ನೇ ನಾವು ಕನ್ಸಿಡರ್ ಮಾಡ್ತೀವಿ. ಒಂದಲ್ಲ ಒಂದು ರೀತಿಯ ಒಂದು ಆರೋಗ್ಯದ ವೈಪರೀತ್ಯಗಳನ್ನ ನಾವು ಕಾಣುತ್ತೇವೆ.
ಯಾರೇ ಸ್ವಲ್ಪ ದಪ್ಪ ಆದ್ರೂ ಒಂದು ಚಿಂತೆ ಮಾಡುವಂತಹ ಸಮಯ ಈಗ ಬಂದಿದೆ.
ಹೌದು.
ಏನ್ ಹೇಳ್ತಾರಂದ್ರೆ, ಸರ್ ನಾನು ಒಂದೇ ರೊಟ್ಟಿ ತಿಂತೀನಿ, ಇಷ್ಟೇ ಅನ್ನ ತಿಂತೀನಿ, ಒಂದ್ ಚೂರೇ ಮುದ್ದೆ ತಿಂತೀನಿ, ಆದ್ರೂ ದಪ್ಪ ಆಗ್ತಿದ್ದೀನಿ ಅಂತಾರೆ. ಹಾಗಾಗಿ ಈ ಸ್ಥೂಲಕಾಯಕ್ಕೆ ಏನೇನು ಕಾರಣಗಳಿರಬಹುದು?
ಮುಖ್ಯವಾಗಿ ಇವತ್ತಿನ ದಿನ ಏನಾಗಿದೆ, ಇಡೀ ಪ್ರಪಂಚದಲ್ಲಿ ಸ್ಥೂಲಕಾಯ ಒಂದು ಎಪಿಡೆಮಿಕ್ ಥರನೇ ಆಗ್ತಾ ಇದೆ. ಏಕೆ ಏನಂತಂದ್ರೆ ಈಗಾಗಲೇ ಸುಮಾರು ಒಂದು ಒಂದು ಪಾಪ್ಯುಲೇಷನ್ನ ತಗೊಂಡಾಗ ಸುಮಾರು ಹನ್ನೆರಡರಿಂದ ಹದಿಮೂರು ಪರ್ಸೆಂಟ್ ಜನ ಒಬಿಸಿಟಿ ಅಂದರೆ B M I more than thirty percent ಆಗಿದ್ದಾರೆ. ಓವರ್ ವೆಯ್ಟ್ ಮತ್ತು ಒಬಿಸಿಟಿ ಇಬ್ಬರೂ ತಗೊಂಡ್ರೆ almost forty percent of the population is either overweight or obese. ಬಹುಶಃ ಒಂದು ಇಪ್ಪತ್ತು ವರ್ಷಕ್ಕಿಂತ ಮುಂಚೆ, ಇಪ್ಪತ್ತೈದು ವರ್ಷಕ್ಕಿಂತ ಮುಂಚೆ ಇಷ್ಟಿರಲಿಲ್ಲ. ಇತ್ತೀಚಿನ ದಿನಗಳಲ್ಲಿ ಪಬ್ಲಿಕಲ್ಲಿ ಆದಂಥ ಬದಲಾವಣೆಗಳು, ಜೀವನ ಶೈಲಿಯಲ್ಲಿ ಆದಂಥ ಬದಲಾವಣೆಗಳು, ಅವರ ವರ್ಕ್ ಪ್ಯಾಟರ್ನ್ಗಳು ಮತ್ತು availability of the different types of foods, ಇವೆಲ್ಲವೂ ಸ್ಥೂಲಕಾಯವನ್ನು ಬರಲಿಕ್ಕೆ ಕಾರಣ ಆಗ್ತವೆ. ಮುಖ್ಯವಾಗಿ ಇವತ್ತಿನ ದಿನ ಜನರಿಗೆ ಏನಕ್ಕೆ ಸ್ಥೂಲಕಾಯ ಅಂತಂದರೆ, ಒಂದು ನಮ್ಮ ಆ್ಯಕ್ಟಿವಿಟೀಸ್ಗಳು,
ಚಟುವಟಿಕೆ ಕಡಿಮೆ ಆಗಿದೆ.
ಎಲ್ಲ ತುಂಬ ಚಟುವಟಿಕೆಗಳು ತುಂಬ ಕಡಿಮೆ ಆಗಿದೆ. ಕೂತಲ್ಲೇ ಮಾಡುವಂಥ ಕಾರ್ಯಗಳೇ ಜಾಸ್ತಿ ಆಗ್ತವೆ ಹೊರತು ದೈಹಿಕವಾಗಿ ಒಂದು ಶ್ರಮವನ್ನು ವಹಿಸಿ ಮಾಡುವಂಥ ಕೆಲಸ ಕಾರ್ಯಗಳು ಕಡಿಮೆ ಆಗಿದೆ ಇವತ್ತಿನ ದಿವಸ. ಮತ್ತು ಇನ್ನೊಂದು ಏನಾಗ್ತಾ ಇದೆ ಅಂದರೆ, ನಾವು ತಿನ್ನುವಂಥದ್ದು, ನಮ್ಮ ಆಹಾರ ಪದ್ಧತಿಗಳು ಬದಲಾವಣೆ ಆಗ್ತಾ ಇದೆ. ಅವಶ್ಯಕತೆ ಇದೆಯೋ ಇಲ್ವೋ ನಾವು ತಿಂತಾ ಇರ್ತೀವಿ, ಏನು ಇಚ್ಛೆ ಬರುತ್ತೋ ಅದನ್ನು ತಿಂತಾ ಇರ್ತೀವಿ. ಇದಕ್ಕೆ ಮುಖ್ಯವಾದ ಕಾರಣ ನಮಗೆ ಅಟ್ರಾಕ್ಷನ್ ಒಂದಿರುತ್ತೆ, ಅಫೋರ್ಡಬಿಲಿಟಿ ಇದೆ ಇವತ್ತಿನ ದಿವಸ. Because ಎಲ್ಲರೂ ಒಂದು ಆರ್ಥಿಕವಾಗಿ ಒಂದು ಉತ್ತಮ ಸ್ಥಿತಿಲಿ ಇರೋದ್ರಿಂದ they can afford anything. So ಅವಾಗ ಏನಾಗ್ತದೆ, ಈ ಥರ ನಮ್ಮ ಆರೋಗ್ಯಕ್ಕೆ ಅಫೆಕ್ಟ್ ಆಗುವಂಥ ಪದಾರ್ಥಗಳನ್ನ ಜಾಸ್ತಿ ತಿಂತಾ ಇದೀವಿ. ಶುಗರ್ ಇರುವಂಥದ್ದನ್ನ ಜಾಸ್ತಿ ತಗೊಳ್ತೀವಿ, ಫ್ಯಾಟ್ ಇರೋದನ್ನ ತಗೊಳ್ತೀವಿ, ಬಾಯಿ ರುಚಿಗೋಸ್ಕರ ಹೆಚ್ಚೆಚ್ಚು ತಿಂತೀವಿ, ಕೂತ್ ಕಡೆನೇ ಎಲ್ಲನೂ ತಿಂತಾ ಇದ್ದೀವಿ. ಹಾಗಾಗಿ ಏನಾಗ್ತಾ ಇದೆ, ಒಂದು ಕಡೆ ನಾವು ತಿನ್ನುವಂಥ ಪ್ರಮಾಣ, ತಿನ್ನುವಂಥ ವಸ್ತುಗಳು ಹೆಚ್ಚಿನ ತೂಕ ಹೆಚ್ಚಿಸುವಂಥ ವಸ್ತುಗಳನ್ನ ನಾವು ತಿಂತೀವಿ, ಅದನ್ನು ಕರಗಿಸಕ್ಕೆ ಮಾಡಬೇಕಾದಂಥ ದೈಹಿಕ ಶ್ರಮನ ಕಮ್ಮಿ ಮಾಡ್ಕೋತಾ ಇದ್ದೀವಿ. ಸೊ ಇಂಬ್ಯಾಲೆನ್ಸ್ ಆಗ್ತಾ ಇದೆ. Generally what we say, burn what you eat or eat what you can burn. ನೀನು ಏನನ್ನು ತಿನ್ನುತ್ತೀಯ ಅದನ್ನು ನೀನು ಖರ್ಚು ಮಾಡುವಂಥ ಆ್ಯಕ್ಟಿವಿಟಿ ಇರಬೇಕು, ಅಥವಾ ಎಷ್ಟನ್ನು ಖರ್ಚು ಮಾಡ್ತೀಯ ಅಷ್ಟನ್ನು ಮಾತ್ರ ತಿನ್ನಬೇಕು. ಇದು ನಮ್ಮ ಒಂದು ರೂಲ್ಸ್ ಆಗಬೇಕು. ಅವಾಗ ಏನಾಗುತ್ತೆ, ಬಾಡಿ ಒಂದು ಮೇಂಟೆನೆನ್ಸ್ ಆಗುತ್ತೆ. ಹೀಗಾಗಿ ಹೆಚ್ಚು ತಿನ್ನುವಿಕೆ ಮತ್ತು ನಮ್ಮ ಲೈಫ್ ಸ್ಟೈಲ್ನಲ್ಲಿ ನಮ್ಮದು ದೈಹಿಕ ಚಟುವಟಿಕೆ ಇಲ್ಲದೆ ಇರುವಂಥದ್ದು, ಆಮೇಲೆ ಹೆಚ್ಚು ಹೆಚ್ಚು stress is another important thing. ಯಾವುದೇ ಮಾನಸಿಕ ಒತ್ತಡಗಳು ನಿಮ್ಮ ತೂಕವನ್ನು ಜಾಸ್ತಿ ಮಾಡ್ತವೆ. ಹೆಚ್ಚು ನಿದ್ರೆ ಮಾಡೋದ್ರಿಂದನೂ ತೂಕ ಜಾಸ್ತಿ ಆಗ್ತದೆ, ಕಡಿಮೆ ನಿದ್ರೆ ಮಾಡೋದ್ರಿಂದ ತೂಕ ಜಾಸ್ತಿ ಆಗ್ತದೆ. ಹಾರ್ಮೋನಲ್ ವ್ಯತ್ಯಾಸಗಳಾಗ್ತವೆ ಬಾಡಿನಲ್ಲಿ, ಇದು ಇಂಪಾರ್ಟೆಂಟ್. ಮತ್ತು ಇನ್ನೊಂದು ತೂಕ ಜಾಸ್ತಿ ಆಗಲಿಕ್ಕೆ ಅಂತಂದರೆ ಇವತ್ತಿನ ದಿನ ಫುಡ್ ಹ್ಯಾಬಿಟ್ಸ್ಗಳನ್ನ ನಾವೇನು ಮಾಡ್ತಾ ಇದ್ದೀವಿ, ಹೆಚ್ಚು ಶುಗರ್ ಇರುವಂಥದ್ದನ್ನು, ಫ್ಯಾಟ್ ಇರುವಂಥದ್ದನ್ನ ನಾವು ತಿಂತಾ ಇದ್ದೀವಿ. ವೆಜಿಟೇಬಲ್ಸು, ಫ್ರೂಟ್ಸ್ಗಳನ್ನ ಹೆಚ್ಚಿನ ಜನ ಮಕ್ಕಳುಗಳು ಇವತ್ತಿನ ಯೂಸ್ ಮಾಡೋದಿಲ್ಲ. ಮಕ್ಕಳುಗಳಿಗೆ ಫ್ರೂಟ್ಸು, ತರಕಾರಿಗಳು ಅದನ್ನ ಕೊಡೋದು ಅಭ್ಯಾಸನೇ ಮನೇಲಿ ಮರ್ತು ಬಿಡ್ತಾ ಇದ್ದಾರೆ.
ಕೊಟ್ಟರು ಅವ್ರು ತಿನ್ನಲ್ಲ.
ತಿನ್ನೋದಿಲ್ಲ, ತಿನ್ನೋದಿಲ್ಲ ಅಂತ ಕೊಡಲ್ಲ ಅವರು, ಅವರು ಇವ್ರು ಕೊಡೋದು ಕೊಟ್ಟರು ತಿನ್ನೋದಿಲ್ಲ.
ಏನೋ ಒಂದು ತಿನ್ಲಿ ಅನ್ನೋ ಕಾರಣಕ್ಕೆ ಅವ್ರು ಏನ್ ಕೇಳ್ತಾರೆ ಅದನ್ನ.
ಸೊ ಇದೊಂಥರ ಒಂದು ಯಾವುದೋ ಒಂದು ರೀತಿಯಲ್ಲಿ ಇವೆಲ್ಲವೂ ಸೇರಿಕೊಂಡು ಇವತ್ತಿನ ಮಕ್ಕಳಲ್ಲೂ ಒಬಿಸಿಟಿ ಜಾಸ್ತಿ ಆಗ್ತಾ ಇದೆ, ದೊಡ್ಡವರಲ್ಲೂ ಒಬಿಸಿಟಿ ಜಾಸ್ತಿ ಆಗ್ತಾ ಇದೆ ಇವತ್ತಿನ ದಿವಸ. ಈಗ ನಾನಾ ಕಾರಣಗಳಿದಾವೆ ಅದಕ್ಕೆ. ಕೆಲವು ಡ್ರಗ್ಸ್ಗಳಿಂದ ತೂಕ ಬರುತ್ತೆ, ಹಾರ್ಮೋನಲ್ ವ್ಯತ್ಯಾಸಗಳಿಂದ ಲೈಕ್ ಥೈರಾಯ್ಡ್ ಪ್ರಾಬ್ಲಮ್ ಇದ್ರೆ ತೂಕ ಜಾಸ್ತಿ ಆಗ್ತೀವಿ, ಕುಶಿಂಗ್ ಸಿಂಡ್ರೋಮ್ ಅಂತ ಹೇಳ್ತೀವಿ, ಅದರಿಂದ ತೂಕ ಜಾಸ್ತಿ ಆಗ್ತದೆ. ಈ ನಾನಾ ಕಾರಣಗಳಿದಾವೆ ಅದಕ್ಕೆ. ಕೆಲವು ಅನು ಅನುವಂಶಿಕತೆಯಿಂದ ಬರ್ತವೆ. ಫ್ಯಾಮಿಲಿನಲ್ಲಿ ಎಲ್ಲರೂ ಒಬಿಸಿಟಿ ಇರ್ತಾರೆ. ಅವರು ಅವರೇ ಹೇಳೋದು ನಾವೆಲ್ಲ ಏನೂ ತಿನ್ನೋದಿಲ್ಲ ಆದರೂ ತೂಕ ಜಾಸ್ತಿ ಆಗ್ತಾ ಇರ್ತೀವಿ. That is inherited. ಅವ್ರ ಫ್ಯಾಮಿಲಿನಲ್ಲಿ ಬರುವಂಥದ್ದು ಇರುತ್ತೆ ಇರುತ್ತೆ ಅವ್ರು
ನಿಜಾನ ಸರ್ ಅದು? ನಿಜಾನ ಸರ್? ಬಹಳಷ್ಟು ಜನ ಹೆಣ್ಮಕ್ಳು ನಮ್ಮ ತಾಯಿ ದಪ್ಪ ಇದ್ರು ಅದಕ್ಕೆ ನಾನು ಇದ್ದೀನಿ ಅನ್ಕೊಂಡು ಸುಮ್ಮನಾಗ್ತಾರೆ.
ಆ ಒಂದು ಆ ಇನ್ಹೆರಿಟೆನ್ಸ್ ಇರುತ್ತೆ, ಬಟ್ ಅದನ್ನು ಮಾಡಿಫೈ ಮಾಡ್ಕೋಬಹುದು.
ಹಾಂ ಹಾಂ ಹ್ಮ್
There is a tendency for weight gain. ನಿಮ್ಮ ಹೆರಿಡಿಟರಿನಲ್ಲಿ ಆ ಒಂದು ಟೆಂಡೆನ್ಸಿ ಇರುತ್ತೆ, ತೂಕ ಜಾಸ್ತಿ ಆಗುವಂಥ ಟೆಂಡೆನ್ಸಿ.
ಹ್ಮ್ ಹ್ಮ್ ಹ್ಮ್
ನಮ್ಮ ಲೈಫ್ ಸ್ಟೈಲ್ ಮಾಡಿಫಿಕೇಷನ್ನಿಂದ, ನಮ್ಮ ಪ್ರಾಪರ್ ಫುಡ್ ಹ್ಯಾಬಿಟ್ಸ್ಗಳಿಂದ ನಾವು ಅದನ್ನು ಕಮ್ಮಿ ಮಾಡ್ಕೋಬೋದು.
ಹ್ಮ್ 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 ಹ್ಮ್
ಮಾಡ್ಕೊಳಕ್ಕಾಗಲ್ಲ ಅಂತ ಏನಿಲ್ಲ, ಅದು ಒಂದು ಟೆಂಡೆನ್ಸಿ ಅಂತೂ ಇರುತ್ತೆ.
ನೆಪ ಮಾಡ್ಕೊಂಡು ಸುಮ್ಮನೆ ಇರಬಾರ್ದು.
ಹೌದು, ಅದು ನಮ್ಮ ಅಪ್ಪ ನಮ್ಮಮ್ಮ ದಪ್ಪ ಇದ್ದಾರೆ, ನಾನು ದಪ್ಪ ಇರ್ತೀನಿ ಅಂತಂದರೆ ಏನೂ ಎಫರ್ಟ್ ಆಗ್ತಾರೆ, ಇನ್ನೂ ತು ಅಮ್ಮಂಗಿಂತ ಜಾಸ್ತಿ ದಪ್ಪ ಆಗ್ತೀರ.
ಹ್ಮ್ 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 ಹ್ಮ್
ಸೊ ಆ ಥರ ನಾನಾ ಕಾರಣಗಳಿರ್ತವೆ ಈ ತೂಕ ಜಾಸ್ತಿ ಆಗ್ತದೆ. ಎಲ್ಲ ಕಾರಣಗಳಿಂದ ಇತ್ತೀಚಿನ ದಿನಗಳಲ್ಲಿ ಈ ಸ್ಥೂಲಕಾಯ, ಒಬಿಸಿಟಿ ತುಂಬಾ ಪಬ್ಲಿಕಲ್ಲಿ ಜಾಸ್ತಿ ಆಗ್ತಾ ಇದೆ, ಮಕ್ಕಳಲ್ಲಿ ಜಾಸ್ತಿ ಆಗ್ತಾ ಇದೆ. ಅದರಿಂದ ಹೆಚ್ಚು ಹೆಚ್ಚು ರೋಗಗಳು ಬರ್ತಾ ಇದ್ದಾವೆ, ಚಿಕ್ಕ ವಯಸ್ಸಿನಲ್ಲಿ ಬರ್ತಾ ಇದ್ದಾವೆ. ಇದು ಆತಂಕಕಾರಿ ಸಮಸ್ಯೆ ಇದಂದ್ರೆ ಚಿಕ್ಕ ಚಿಕ್ಕ ವಯಸ್ಸಿನಲ್ಲಿ ಈಗ ನಾವು ಮಧುಮೇಹನ ನೋಡ್ತಾ ಇದ್ದೀವಿ, ಹಾರ್ಟ್ ಪ್ರಾಬ್ಲಮ್ಗಳು ನೋಡ್ತಾ ಇದ್ದೀವಿ. ಇಪ್ಪತ್ತೈದು, ಮೂವತ್ತು, ಮೂವತ್ತೈದು, ಮುಂಚೆ ಎಲ್ಲ ಈ ಕಾಯಿಲೆಗಳು ಐವತ್ತರ ಮೇಲೆ, ಅರವತ್ತರ ಮೇಲೆ ಅಂತ ಹೇಳ್ತಾ ಇದ್ರು. ಇವತ್ತಿನ ದಿನ ಚಿಕ್ಕ ಚಿಕ್ಕ ವಯಸ್ಸಿನಲ್ಲಿ ಬರ್ತಾ ಇದೆ. ಸೊ ಆ ನಿಟ್ಟಿನಿಂದ ಇದನ್ನ ಸೀರಿಯಸ್ ಆಗಿ ಪ್ರತಿಯೊಬ್ಬರು ಯೋಚನೆ ಮಾಡಬೇಕು. Not after the disease has come, ಕಾಯಿಲೆ ಬಂದ ಮೇಲೆ ಯೋಚನೆ ಮಾಡೋದಲ್ಲ, ಕಾಯಿಲೆ ಬರೋದಕ್ಕೆ ಮುಂಚೆನೆ ನಮ್ಮ ಒಂದು ತೂಕವನ್ನು ಕಾಪಾಡಿಕೊಂಡು ಆರೋಗ್ಯವನ್ನು ಕಾಪಾಡ್ಕೊಳ್ಬೇಕಾದ್ದು ಎಲ್ಲರೂ ಕರ್ತವ್ಯ ಆಗ್ತದೆ.
ಸರ್, ಈಗ ಒಬ್ಬ ಸ್ಥೂಲಕಾಯದ ವ್ಯಕ್ತಿಗೆ ಯಾವ ಯಾವ ಕಾಯಿಲೆಗಳು ಅಂದ್ರೆ ನೀವು ಹೇಳಿದ್ರಿ ಮಧುಮೇಹ ಬರ್ಬೋದು, ಹೃದಯ ಕಾಯಿಲೆಗಳಿಗೆ ಸಂಬಂಧಪಟ್ಟಂಥದ್ದು, ಆಮೇಲೆ ಜಾಯಿಂಟ್ ಪೇನ್ಗಳು ಬರ್ಬೋದು, ಆದಷ್ಟು ಬೇಗ ಶುರು ಆಗ್ಬೋದು ಅನ್ನೋದನ್ನೆಲ್ಲ ನೀವು ಹೇಳಿದ್ರಿ. ಏನ್ ಮಾಡಬೇಕು ಮತ್ತೆ? ಈ ಕೆಲವರು ಪಾಪ ದಪ್ಪ ಆಗ್ಬಿಡ್ತೀನಿ ಅಂತ ಸರಿಯಾದ ಪೋಷಕಾಂಶಗಳನ್ನೇ ತಿನ್ನಲ್ಲ, ಸರಿಯಾಗಿ ಪೋರ್ಷನ್ ತಿನ್ನಲ್ಲ. ಈಗ ಒಂದು ಟ್ರೆಂಡ್ ನಡೆದ್ಬಿಟ್ಟಿದೆ ಸರ್, ಪ್ರೋಟೀನ್ ಡಯಟ್ ಅಂತ. ಎಲ್ಲರೂ ಸಣ್ಣ ಮಕ್ಕಳಿಂದ ಹಿಡಿದು ಅರವತ್ತು ವರ್ಷ ಎಪ್ಪತ್ತು ವರ್ಷ ಆದವರೆಲ್ಲ ಪ್ರೋಟೀನ್ ಡಯಟ್ ಮಾಡಿ, ಯಾಕಂದ್ರೆ ತೂಕ ಕಡಿಮೆ ಮಾಡಬೇಕು ಅನ್ನೋದು ಒಂದೇ ಗೋಲು.
ಹೌದು,
ಅದು ಸರಿನಾ ಸರ್? ಒಬ್ಬ ವೈದ್ಯರಾಗಿ ಏನ್ ಹೇಳ್ತೀರಾ?
ಇಲ್ಲ, ನಾವು ಏನ್ ಹೇಳ್ತಾ ಇದೀವಿ, ನಮ್ಮ ತೂಕವನ್ನು ಕಡಿಮೆ ಮಾಡ್ಕೊಳ್ಳೋದು, ಆರೋಗ್ಯದ ಒಂದು ತೂಕವನ್ನು ಕಾಪಾಡ್ಕೊಳ್ಳೋದು ಒಂದು ದಿನ ಎರಡು ದಿನದ ಕೆಲಸ ಅಲ್ಲ, ಇದು ನಿರಂತರವಾಗಿ ಜೀವನ ಪೂರ್ತಿ ನಡೆಯುವಂಥದ್ದು. ನಮ್ಮ ಒಂದು ಜೀವನ ಶೈಲಿಯಲ್ಲಿ, ನಮ್ಮ ಒಂದು ಫುಡ್ ಹ್ಯಾಬಿಟ್ನಲ್ಲಿ ನಾಲ್ಕು ದಿನ ನಾವು ಪ್ರೋಟೀನ್ ಬರೀ ಪ್ರೋಟೀನ್ ಡಯಟ್ ಮಾಡಿಕೊಂಡು, ಕೀಟೋ ಡಯಟ್ ಅಂತ ಏನು ಹೇಳ್ತಾರೆ ಅದನ್ನು ಮಾಡಿಕೊಂಡು ನಾವು ತೂಕ ಕಡಿಮೆ ಮಾಡ್ಕೊಳ್ತೀವಿ, ಆಮೇಲಿಂದ ನಾವು ಮೇಂಟೈನ್ ಮಾಡ್ಕೊಳ್ತೀವಿ. ಇದು ಕೆಲವರ ಒಂದು ಅನಿಸಿಕೆಗಳು. ಆ ಥರ ಮಾಡಿಕೊಂಡಾಗ ಆಮೇಲಿಂದ ನಾವು ಮೇಂಟೈನ್ ಮಾಡ್ಕೋತೀವಿ ಅಂತ. ಬಹುಶಃ ಇನಿಷಿಯಲ್ ಆಗಿ ಪ್ರತಿಯೊಬ್ಬರು ಪ್ರಯತ್ನ ಪಟ್ಟಾಗ ತೂಕ ಕಡಿಮೆ ಮಾಡ್ಕೋತಾರೆ, ಡಯಟ್ನ ಕಡಿಮೆ ಮಾಡ್ಕೋತಾರೆ. ಆದರೆ ಅದನ್ನು ಮೇಂಟೈನ್ ಮಾಡೋದಿದೆಯಲ್ಲ, ಅದು ಕಷ್ಟದ ಕೆಲಸ. ಈ ವಿಷಯ ನೋಡಿ, ಬೇಕಾದ್ರೆ ತೂಕ ಕಡಿಮೆ ಮಾಡ್ಕೊಂಡ್ಬರ್ತಾರೆ, ಎಷ್ಟೋ ಇನ್ಸ್ಟಿಟ್ಯೂಷನ್ಗಳಿಗೆ ಹೋಗಿ ತೂಕ ಕಡಿಮೆ ಮಾಡ್ಕೊಂಡ್ಬರ್ತಾರೆ. ನಮ್ಮ ಅಲ್ಲಿ ಬರೀ ನಮಗೆ ಹಣ್ಣಿನ ರಸ ಕೊಟ್ಟರು, ಸೌತೆಕಾಯಿ ತಿನ್ಸ ಬೈಕೊಂಡು ಬೇರೆ ಬರ್ತಾರೆ. ಆದರೆ ಬರ್ತಾರೆ, ಬಂದ ಮೇಲೆ ಅಲ್ಲಿ ಏನು ಮಾಡಿದ್ರು ಅದನ್ನ ಇವರು ಕಂಟಿನ್ಯೂ ಮಾಡಲ್ಲ, ಬಹುಶಃ ಕಾಂಪೆನ್ಸೇಟ್ ಮಾಡಿ ಮೂರು ತಿಂಗಳು ಆರು ತಿಂಗಳಿಗೆ ಮತ್ತೆ ಅವ್ರು ಒರಿಜಿನಲ್ ತೂಕ ಏನಿರ್ತಾರೆ. ಇದು ನನ್ನ ಅಬ್ಸರ್ವೇಷನ್, ನನ್ನ ಒಂದು ಹಲವಾರು ಪೇಷಂಟ್ಗಳು ಈ ತರ ಮಾಡ್ಕೊಂಡಿದ್ದಾರೆ. ಸೊ ಅದ್ರ ಬದಲು ನಾವು ಏನಂದ್ರೆ ದಿನನಿತ್ಯದ ನಮ್ಮ ಒಂದು ಜೀವನದಲ್ಲೇನೆ ಇದೆಲ್ಲವನ್ನು ಅಳವಡಿಸ್ಕೊಳ್ಬೇಕು. ಏನು ನಮ್ಮ ಒಂದು ಊಟ, ನನ್ನ ಒಂದು ಮಿತಿಯನ್ನು ಹಾಕೋಬೇಕು, ಜಾಸ್ತಿ ತರಕಾರಿಗಳನ್ನ ತಿನ್ನಬೇಕು, ಅದರಲ್ಲಿ ತೂಕ ಜಾಸ್ತಿ ಆಗೋದಿಲ್ಲ. ಸಕ್ಕರೆ ಅಂಶ ಇರುವಂಥದ್ದನ್ನ ಸಾಧ್ಯಷ್ಟು ನಾವು ವರ್ಜಿಸಬೇಕು. ಏನು ಜಿಡ್ಡಿನ ಅಂಶ ಅಂದರೆ ನಾವು ಎಲ್ಲನೂ ಪೂರ್ತಿ ಬಿಡಿ ಅಂತ ಹೇಳಲ್ಲ, ಬಟ್ ಹೆಚ್ಚು ಅವಶ್ಯಕತೆ ಜಾಸ್ತಿ ತಗೊಳ್ಬೇಡಿ ಅಥವಾ ಕಮ್ಮಿ ತಗೊಳ್ಳಿ. ತೂಕ ಜಾಸ್ತಿ ಇದ್ದಾಗ ತೂಕ ಕಮ್ಮಿ ಮಾಡ್ಕೋಬೇಕು ಅಂದರೆ ಕಮ್ಮಿ ತಿನ್ನಬೇಕು, ಬೇರೆ ವಿಧಿ ಇಲ್ಲ. ಆ ಒಂದು ಕಮ್ಮಿ ತಿಂದ ನಾನು ಹೊಟ್ಟೆ ಹಸಿಯುತ್ತೆ ಡಾಕ್ಟ್ರೇ ಅಂತಾರೆ. ಅವಾಗ ನಾವೇ ಹೇಳ್ತೀವಿ ಜಾಸ್ತಿ ತರಕಾರಿ ತಿನ್ನಿ, ಹೊಟ್ಟೆ ತುಂಬುತ್ತೆ.
ಆ ಒಂದು ಮನಸ್ಥಿತಿನ ನೀವು ಬಾಯಿ ರುಚಿನ ಬದಿಗಿಟ್ಟು ನಮ್ಮ ಆರೋಗ್ಯ ನಾವು ವೃದ್ಧಿಸ್ಕೋಬೇಕು ಅಂತ ಅನ್ನೋ ಒಂದು ಮನೋಸ್ಥಿತಿಯಿಂದ ನಾವು ಆ ಒಂದು ಜೀವನ ಶೈಲಿ ಪ್ರತಿನಿತ್ಯ ಅಳವಡಿಸ್ಕೋಬೇಕು. ನಾವು ಏನು ಒಂದು ಎಕ್ಸಸೈಸ್ ಮಾಡಬೇಕು, ಫುಡ್ಡನ್ನು ಕಂಟ್ರೋಲ್ ಮಾಡ್ಕೊಳ್ಬೇಕು, ಸಾಕಷ್ಟು ನಿದ್ದೆ ಮಾಡಬೇಕು. ನಮ್ಮಲ್ಲಿ ಏನು ಒಂದು ಮಾನಸಿಕ ಒತ್ತಡಗಳಿರ್ತವೆ ಅಂಥವುಗಳನ್ನ ನಾವು ನಿಭಾಯಿಸುವಂತಂದು ಕಲಿಬೇಕು. ಏನೋ ಒಂದು ಡಿಪ್ರೆಷನ್ ಆಯಿತು, ಹೋಗಿ ಮಲ್ಕೊಂಡ್ಬಿಡ್ತೀವಿ. ಹೆಚ್ಚು ನಿದ್ದೆ ಮಾಡೋದ್ರಿಂದಲೂ ತೂಕ ಜಾಸ್ತಿ ಆಗ್ತದೆ, ಯಾಕೆ ಆಕ್ಟಿವಿಟಿ ಕಡಿಮೆ ಆಗುತ್ತೆ. ಈ ಥರ ಎಲ್ಲ ಒಂದು ಇರೋದ್ರಿಂದ ನಾವು ಏನು ಅಂತ ಹೇಳ್ತೀವಿ, ನೀವು ನಿಯಮಿತವಾಗಿ ಆಹಾರವನ್ನು ನಿಮಗೆ ಎಷ್ಟು ಬೇಕಾಗುತ್ತೆ ಅನ್ನೋದನ್ನ ಮಾತ್ರ ಉಪಯೋಗಿಸಿ. ಅದರಿಂದ ತೂಕನೂ ಕಡಿಮೆ ಆಗ್ತದೆ, ತೂಕ ಗೈನ್ ಆಗೋದಿಲ್ಲ. ಅಟ್ಲೀಸ್ಟ್ ದಿನ ಮೂವತ್ತರಿಂದ ನಲವತ್ತು ನಿಮಿಷ ಎಕ್ಸಸೈಸ್ ಮಾಡಿ, ಮಾನಸಿಕ ಒಂದು ಸಮತೋಲನ ಮಾಡ್ಕೊಳ್ಳಿ, ಹೆಚ್ಚು ಹೆಚ್ಚು ಜೀವನದಲ್ಲಿ ಖುಷಿಯಾಗಿರೋಂಥದ್ದು ಕಲೀರಿ, ಅದು ಇಂಪಾರ್ಟೆಂಟು. ಫ್ರೆಂಡ್ಸ್ಗಳ ಜೊತೆ, ಫ್ಯಾಮಿಲಿ ಜೊತೆ ಇರುವಂಥದ್ದನ್ನ ಕಲ್ತ್ಕೋಬೇಕು ನೀವು. ಸೊ ಇವು ಮಿತಿ ಮೀರಿದ್ದು ನಮ್ಮ ಜೀವನ ಶೈಲಿಯನ್ನ ಬದಲಾಯಿಸಿಕೊಂಡ ನಂತರವೂ ನಾವು ಸ್ಥೂಲ ಸ್ಥಿತಿಯಲ್ಲೇ ಮುಂದುವರೆದಾಗ ವೈದ್ಯಕೀಯ ಕ್ಷೇತ್ರದಲ್ಲಿ ಹಲವಾರು ರೆಮಿಡಿಗಳಿದ್ದಾವೆ, ಔಷಧಿಗಳಿದ್ದಾವೆ, ಸರ್ಜಿಕಲ್ ಪ್ರೊಸೀಜರ್ಸ್ಗಳಿದ್ದಾವೆ. ಲೈಪೆಕ್ಟಮಿ ಅಂತ ಮಾಡ್ತಾರೆ, ಬ್ಯಾರಿಯಾಟ್ರಿಕ್ ಸರ್ಜರೀಸ್ ಅಂತ ಮಾಡ್ತಾರೆ, ಕೆಲವು ಔಷಧಿಗಳಿದ್ದಾವೆ, ಅದನ್ನ ಕೊಟ್ಟು ಹಸುವನ್ನ ಕಡಿಮೆ ಮಾಡುವಂಥದ್ದು ಅವ್ರಿಗಿದ್ರೆ ಅಥವಾ ತೂಕ ಕಡಿಮೆ ಆಗುವಂಥದ್ದು
ಅಂದ್ರೆ ಬರೀ ತಿನ್ನೋದ್ರಿಂದನೇ ಆಗ್ತಿದೆ ಅಂದಾಗ
ಎಲ್ಲ ಇರ್ತದೆ, ಅದನ್ನ ಕಡಿಮೆ ಮಾಡ್ತೀವಿ. ಯಾಕೆಂದ್ರೆ ಅವರ ಒಂದು ಒಬ್ಬ ವ್ಯಕ್ತಿನ ತುಂಬಾ ಮಾರ್ಬಿಡ್ ಒಬಿಸಿಟಿ ಅಂತ ಬಂದಾಗ ಅವನಿಗೆ ಹಲವಾರು ರೀತಿಯ ತೊಂದರೆಗಳು ಬರ್ತಾ ಇದ್ದಾವೆ. ಸಕ್ಕರೆ ಕಾಯಿಲೆ ಕಂಟ್ರೋಲಿಗೆ ಬರ್ತಾ ಇರಲ್ಲ, ಹೃದಯಕ್ಕೆ ಸಂಬಂಧಪಟ್ಟಿದ್ದ ಕಾಯಿಲೆಗಳು ಜಾಸ್ತಿ ಬರ್ತಾ ಇದೆ ಅಂತಂದಾಗ ಬ್ಯಾರಿಯಾಟ್ರಿಕ್ ಸರ್ಜರಿ ಅನ್ನೋದನ್ನೆಲ್ಲ ಮಾಡ್ತಾರೆ. ಅದು ಎಕ್ಸ್ಟ್ರೀಮ್ಸ್. ನೀವು ಏನೇ ಮಾಡಿದರೂ ನಿಮ್ಮ ಜೀವನ ಶೈಲಿ ಏನು ಮಾರ್ಪಾಡುಗಳು ಆಗಬೇಕೋ ಅದು ಆಗಲೇಬೇಕು. ಅದನ್ನು ಮೀರಿದ್ದಕ್ಕೆ ನಾವು ಔಷಧಿಗಳನ್ನಾಗಲಿ ಸರ್ಜಿಕಲ್ ಪ್ರೊಸೀಜರ್ಲಿ ಮಾಡುವಂಥ ಮನಸ್ಸನ್ನ ಮಾಡಬೇಕು. ಸೊ ಅದು ಆ ತದನಂತರವೂ ಔಷಧಿ ತಗೊಳ್ಳಿ, ನೀವು ಸರ್ಜರಿ ಮಾಡಿಸ್ಕೊಳ್ಳಿ, ಈ ಜೀವನ ಶೈಲಿ ಏನಿದೆ ಅದನ್ನ ಮುಂದುವರ್ಸ್ ಮಾರ್ಪಾಡುಗಳನ್ನ ಮಾಡ್ಕೊಂಡು ಹೋಗ್ತಾನೆ ಇರಬೇಕಾಗುತ್ತೆ ಜೀವನ ಪೂರ್ತಿ.
ಹ್ಮ್ ಹ್ಮ್ ಜೀವನ ಪೂರ್ತಿ
ಜೀವನ ಪೂರ್ತಿ ಅದನ್ನ ನಾನು ಸ್ಪೆಸಿಫೈ ಮಾಡ್ತಾ
ಒಂದ್ ತಿಂಗಳು ತಗೊಂಡೆ, ಒಂದ್ ವಾರ
ಜೀವನ ಪೂರ್ತಿ ಈ ಒಂದು ನಾವು ಮಾಡ್ಕೊಂತ ಇರಬೇಕು.
ಸರ್, ಈಗ ಹಲವಾರು ಮಿತ್ತುಗಳ ಬಗ್ಗೆ ನೀವು ವೈದ್ಯರು ಹೇಳಬೇಕು. ಏನಂತಂದ್ರೆ ಅನ್ನ ತಿಂದ್ಬಿಟ್ರೆ ದಪ್ಪ ಆಗ್ಬಿಡ್ತೀವಿ ಅಂತ ಹೇಳ್ಬಿಟ್ಟು ಅನ್ನ ಬಿಟ್ಬಿಟ್ಟು ಒಂದ್ ನಾಲ್ಕು ಚಪಾತಿ ತಿಂದ್ಬಿಡೋದು, ಚಪಾತಿ ತಿಂದ್ರೆ ಸಣ್ಣ ಆಗ್ತೀವಿ ಅಂತ ಹೇಳ್ಬಿಟ್ಟು ಮೂರು ಟೈಮು ಚಪಾತಿ ತಿಂದ್ಬಿಡೋದು, ಇಲ್ಲ ಗಂಜಿ ಕುಡಿಯೋಣ ಅಂತ ಹೇಳ್ಬಿಟ್ಟು ಬರೀ ರಾಗಿ ಗಂಜಿನ ಕುಡಿದ್ಬಿಡೋದು. ಇದು ಸರಿನಾ ಸರ್? ಇದು ಅಂದ್ರೆ ಸಮತೋಲಿತ ಆಹಾರ ಅಂತ ಏನ್ ಹೇಳ್ತೀವಿ ಅದು ಸಿಗೋದಿಲ್ಲ ಅಲ್ವಾ ಈ ತರ ಮಾಡಿದಾಗ?
ಖಂಡಿತ ಖಂಡಿತ. ಈಗ ಬರೀ ಚಪಾತಿ ತಿನ್ನೋದು, ಬರೀ ಅನ್ನ ತಿನ್ನೋದು, ಅನ್ನ ತಿನ್ನೋದ್ರಿಂದ ದಪ್ಪ ಆಗ್ತೀವಿ, ಶುಗರ್ ಬಂದ್ಬಿಡುತ್ತೆ ಅನ್ನೋದು, ಜಾಸ್ತಿ ಸ್ವೀಟ್ ತಿಂದಾಗ ನಾನು ಶುಗರ್ ಬರ್ತೀವಿ, ಇವೆಲ್ಲ ತಪ್ಪು ಕಲ್ಪನೆಗಳು. ಫೈನಲ್ ಆಗಿ what is required ಅಂದ್ರೆ ನಮ್ಮ ಒಂದು ಕಾರ್ಯಚಟುವಟಿಕೆಗಳಿಗೆ ನಮ್ಮ ದೇಹಕ್ಕೆ ಎಷ್ಟು ಕ್ಯಾಲರಿಗಳು ಶಕ್ತಿ ಅವಶ್ಯಕತೆ ಇದೆ, ಅದನ್ನ ಒಂದು ಪ್ರೋಟೀನ್ಸ್ ಇರ್ಬೋದು, ಕಾರ್ಬೋಹೈಡ್ರೇಟ್ಸ್ ಇರ್ಬೋದು, ಫ್ಯಾಟ್, ವೆಜಿಟೇಬಲ್ಸ್ ಎಲ್ಲದರ ಮೂಲಕನೂ ಪಡ್ಕೋಬೇಕು ನಾವು. ಈಗ ರಾಗಿ ಅಥವಾ ಅಕ್ಕಿ ಬರೀ ಕಾರ್ಬೋಹೈಡ್ರೇಟ್ ಸಿಗುತ್ತೆ, ಬಟ್ ದೇಹಕ್ಕೆ ಪ್ರತಿಯೊಂದು ಅವಶ್ಯಕತೆ ಇದೆ. ಕಾರ್ಬೋಹೈಡ್ರೇಟು ಬೇಕಾಗಿದೆ, ಫ್ಯಾಟು ಬೇಕಾಗಿದೆ, ಪ್ರೋಟೀನ್ಸು ಬೇಕಾಗಿರುತ್ತೆ.
ಎಲ್ಲವನ್ನು ಒಂದು ಫಿಕ್ಸೆಡ್ ಪ್ರಪೋರ್ಷನ್, ಒಂದು ಟ್ವೆಂಟಿ ಪರ್ಸೆಂಟ್ ಅಷ್ಟು ಫ್ಯಾಟ್ ತಿನ್ಬೋದು, twenty twenty five percent thirty percent proteins ತಗೋಬೋದು. ಮಿಕ್ಕಿದ್ದನ್ನು ನಾವು ಕಾರ್ಬೋಹೈಡ್ರೇಟ್ ಕಾರ್ಬೋಹೈಡ್ರೇಟ್ ಸ್ವಲ್ಪ ಜಾಸ್ತಿ ಪ್ರಮಾಣದಲ್ಲಿ ತಗೋತೀವಿ, ಯಾಕೆಂದರೆ ಅದು ತಕ್ಷಣಕ್ಕೆ ನಮ್ಮ ದೇಹಕ್ಕೆ ಬೇಕಾದಂಥ ಶಕ್ತಿಯನ್ನು, ಗ್ಲೂಕೋಸನ್ನು ಕೊಡುವಂಥದ್ದು. ಅದು ಇಮಿಡಿಯೇಟಾಗಿ ಸಿಗೋದ್ರಿಂದ ಅದನ್ನು ಜಾಸ್ತಿ ಪ್ರಮಾಣದಲ್ಲಿ ನಾವು ನಮ್ಮ ಆಹಾರ ಪದ್ಧತಿಯಲ್ಲಿ ಈಗ ಆಲ್ರೆಡಿ ಅಳವಡಿಸ್ಕೊಂಡಿರ್ತೀವಿ. ಹಾಗಾಗಿ ಬರೀ ಅನ್ನ ತಿನ್ನೋದು, ಬರೀ ರಾಗಿ ತಿನ್ನೋದ್ರಿಂದ ನೀವು ಹೇಳಿದಾಗೆ ಅದು ಈ ಅಸಮತೋಲನ ಬರ್ತದೆ. ಜೊತೆಗೆ ಹಣ್ಣುಗಳು, ಫೈಬರ್ಸ್ ಇರುವಂಥ ಸೊಪ್ಪು, ತರಕಾರಿಗಳು, ಇವುಗಳನ್ನ ಉಪಯೋಗಿಸ್ಬೇಕು. ಅವಾಗ ಏನಾಗುತ್ತೆ, ಫೈಬರ್ಸ್ಗಳ ಮೂಲಕ ಒಂದು ಕೊಲೆಸ್ಟ್ರಾಲ್ ಕಂಟ್ರೋಲ್ ಆಗ್ಬೋದು, ಶುಗರ್ ಕಂಟ್ರೋಲ್ ಆಗ್ಬೋದು, ಇವೆಲ್ಲವೂ ನಮಗೆ ಅದರ ಲಾಭಗಳು ನಮಗೆ ಬರ್ತವೆ. ಸೊ ಅದು ಮಾತ್ರ ಒಂದು ಸಮತೋಲನ ಆಹಾರ ಆಗ್ತದೆ. ಬರೀ ಯಾವುದನ್ನು ಅದು ಕಡಿಮೆ ಆಗುತ್ತೆ, ಇದು ಕಡಿಮೆ ಮಾಡುತ್ತೆ ಅಂತ ಒಂದೇ ಪದಾರ್ಥವನ್ನು ತಿನ್ನೋದು ಅತಿಯಾಗಿ ಅದು ಅಡ್ವೈಸಬಲ್ ಅಲ್ಲ. ಎಲ್ಲ ರೀತಿಯದ್ದು proteins, fats, carbohydrates, fibres, vegetables, fruits, ಎಲ್ಲ ಮಿನರಲ್ಸು ಎಲ್ಲ ಇರುವಂಥ ಒಂದು ಸಂಪೂರ್ಣ ಆಹಾರವನ್ನು ನಾವು ನಮ್ಮ ಜೀವನದಲ್ಲಿ ಅಳವಡಿಸ್ಕೊಡ್ತೀವಿ.
ಈಗ ಸಾಮಾನ್ಯ ಸರ್, ನಾವು ಎಲ್ಲ ಮನೆಯಲ್ಲಿ ಬಳಸುವಂತಹ ಆಹಾರ ಪದಾರ್ಥಗಳ ಬಗ್ಗೆನೇ ಮಾತಾಡೋಣ. ಈಗ ನೀವು ಹೇಳಿದ್ರಿ ಮಿನರಲ್ಸು, ಪ್ರೋಟೀನು, ಕಾರ್ಬು, ಫ್ಯಾಟು ಅಂತೆಲ್ಲ ಹೇಳಿದ್ರಿ ಅಲ್ಲ. ಈಗ ನಮ್ಮ ರೇಡಿಯೋ ಕೇಳ್ತಾ ಇರುವಂತಹ ಕೇಳುಗರು ಮನೆಯಲ್ಲಿ ಏನೇನು ತಿನ್ಬೇಕು ಅಂದ್ರೆ, ಒಂದು ಸಮತೋಲಿತ ಆಹಾರ ಅಂದ್ರೆ ಒಂದು ಊಟದಲ್ಲಿ ಏನೇನು ಇರಬೇಕು? ಕಾಳು, ಬೇಳೆ.
ಹೌದು, ಈಗ ಮೇಯ್ನ್ ನಾನು ಹೇಳಿದೆ, ನಮ್ಮ ದೇಹಕ್ಕೆ ಶಕ್ತಿ ಕೊಡುವಂಥದ್ದು ಕಾರ್ಬೋಹೈಡ್ರೇಟ್ಸ್. ನಮ್ಮ ಭಾಗದ ಜನಗಳು ನಮ್ಮ ದೇಶದಲ್ಲಿ ಸಾಮಾನ್ಯವಾಗಿ ಅದನ್ನ ಈ ನಾರ್ತ್ ಇಂಡಿಯಾನಲ್ಲಿ ಅದು ಗೋಧಿ ಮೂಲಕ ಪಡ್ಕೋತಾರೆ. ಬಟ್ ನಾವು ಸೌತ್ ಇಂಡಿಯನ್ಸು ನಾವು ಮೈನ್ಲಿ ಅದನ್ನ ನಾವು ರಾಗಿ ಮತ್ತೆ ಅಕ್ಕಿ ಮೂಲಕ, ಜೋಳದ ಮೂಲಕ ಪಡ್ಕೋತೀವಿ.
ಜೋಳ,
ಇದು ಒಂದು. ಪ್ರೋಟೀನ್ಸ್ ಅಂತ ಬಂದಾಗ ಮೇಯ್ನ್ಲಿ ಕಾಳುಗಳು. ಕಾಳುಗಳು ಪ್ರೋಟೀನ್ಸ್ ಅಲ್ಲಿ ರಿಚ್ ಆಗಿರ್ತವೆ, ಅಥವಾ ಮೊಟ್ಟೆ ಇರ್ಬೋದು, ಹಾಲು ಇರ್ಬೋದು, ಇವುಗಳು ಪ್ರೋಟೀನ್ ಅಂತ ಕೊಡ ಕೊಡ್ತವೆ. ಫ್ಯಾಟ್ ಅಂತ ಅಂದಾಗ ನಾವು ಜನರಲ್ ನಾವೇನು ಉಪಯೋಗಿಸ್ಕೊಡ್ತೀವಿ, ಅಡಿಗೆ ಉಪಯೋಗಿಸುವಂಥ ಎಣ್ಣೆ, ಬೆಣ್ಣೆ ಅಥವಾ ತುಪ್ಪ ಏನು ಯೂಸ್ ಮಾಡ್ತೀವಿ, ಅದನ್ನ ಮಿತಿ, ಅದನ್ನ ಯಾರೂ ಉಪಯೋಗಿಸಬಾರ್ದು, ಅದು ಕೆಟ್ಟದು ಅಂತಲ್ಲ, ಎಲ್ಲನೂ ತಗೊಳ್ಬೇಕು. ಅವೆಲ್ಲವನ್ನು ಒಂದು ಒಂದು ಊಟದ ಒಂದು ಪ್ಲ್ಯಾನ್ನಲ್ಲಿ, ನಮ್ಮ ಮೀಲ್ ಪ್ಲ್ಯಾನ್ ಅಂತ ಹೇಳ್ತೀವಿ, ಅದರಲ್ಲಿ ಇರಬೇಕು. ಜೊತೆಯಲ್ಲಿ ಕಡ್ಡಾಯವಾಗಿ ಇರಬೇಕಾದಂಥದ್ದು ತರಕಾರಿಗಳು, ಫೈಬರ್ ಅಂಶ, ನಾರಿನಂಶ ಇರುವಂಥ ಪದಾರ್ಥಗಳು, ಮತ್ತು ಮಿನರಲ್ಸ್ಗೆ ಮತ್ತು ಕೆಲವು ವೈಟಮಿನ್ಸ್ಗಳಿಗೆ ಹಣ್ಣುಗಳು. ಯಾವ್ದಾದ್ರು ಹಣ್ಣು ನೇಚರಲ್ಲಿ ಬರುವಂಥ ಏನನ್ನೇ ಉಪಯೋಗಿಸಿದ್ರು ಅದ್ರ ಮೇಲೆ ದುಷ್ಪರಿಣಾಮ ಇರಲ್ಲ. ಹಣ್ಣಿರ್ಬೋದು, ತರಕಾರಿ ಇರ್ಬೋದು, ಕಾಳುಗಳಿರ್ಬೋದು, ಏನಾದರೂ ಒಂದು ಪ್ರಕೃತಿ ನಮ್ಗೆ ಏನು ಕೊಡುತ್ತೆ ಅದು what is natural is compatible to the body, human body.
ಎಷ್ಟು ತಿನ್ಬೇಕು ಸರ್ ಹಣ್ಣುಗಳನ್ನ? ಈಗ ಹೇಳ್ತಾರೆ ಐದು ಸರ್ವಿಂಗ್ ಇರಬೇಕು, ಎಂಟು ಸರ್ವಿಂಗ್ ಇರಬೇಕು ಅಂತೆಲ್ಲ ಹೇಳ್ತಾರೆ. ಹಂಗೆ ಲೆಕ್ಕಾಚಾರ ಹಾಕೊಂಡು ತಿನ್ನಕ್ಕಾಗುತ್ತಾ?
ಟಿಪಿಕಲ್ ಮೀಲ್ ಪ್ಲಾನ್ಗಳು ಏನು ನಮ್ಮ ಡಯಟಿಷಿಯನ್ ಕೊಡ್ತಾರೆ, ಅದು it will give you specific ಇಷ್ಟೊಂದು ತಗೊಳ್ಬೇಕು ಅಂತ. ಬಟ್ ಅದು ಒಂದನ್ನೇ, ಅದು there are a part of the diet. ಇದು ಹಣ್ಣುಗಳಿರ್ಬೋದು, it's a part of the diet. ಹಣ್ಣುಗಳೇ ಊಟ ಆಗಲ್ಲ, ಅದರಿಂದನೇ ಎಲ್ಲ ಸಿಗಲ್ಲ. ಸೊ ಇದು ಏನಂತಂದರೆ ಎಲ್ಲ ಅಂಶಗಳು ನಮ್ಮ ಆಹಾರದಲ್ಲಿ ಸಿಗಲಿ ಅನ್ನೋ ದೃಷ್ಟಿಯಿಂದ ಇದೆಲ್ಲಾದರೂ ಕಾಂಬಿನೇಷನ್ನ ನಾವು ತಗೋಬೇಕು. ಬಟ್ ಏನಾಗುತ್ತೆ, ಇದು ಜನರಲ್ ಆಗಿ ಮಾತಾಡ್ತೀವಿ, ಬಟ್ ಕೆಲವು ಕಾಯಿಲೆಗಳಲ್ಲಿ ನಾವು ಈ ಒಂದು ಮೀಲ್ ಪ್ಲಾನ್ಗಳು ಬೇರೆ ಬೇರೆ ಆಗ್ತವೆ.
ಸೊ ಯಾವುದು ಈಗ ಫಾರ್ ಎಕ್ಸಾಂಪಲ್ ಯಾವುದೋ ಒಂದು ಪೇಷಂಟ್ ಡಯಾಬಿಟಿಕ್ ಇದ್ದಾಗ ಅವ್ನ ಮೀಲ್ ಪ್ಲಾನ್ ಬೇರೆ ಇರುತ್ತೆ, ಕೊಲೆಸ್ಟ್ರಾಲ್ ಜಾಸ್ತಿ ಇದೆ ಅವನ ರಕ್ತದಲ್ಲಿ ಅವ್ರ ಮೀಲ್ ಪ್ಲಾನ್ ಜಾಸ್ತಿ ಇರುತ್ತೆ, ಈಗ ಕಿಡ್ನಿ ಸಮಸ್ಯೆಗಳಿದ್ದಾಗ ಅವ್ರ ಮೀಲ್ ಪ್ಲಾನ್, ಅದನ್ನು ಡಯಟಿಷಿಯನ್ಸ್ಗಳು ವೆರಿ ಕ್ಲಿಯರ್ ಆಗಿ ಯಾವುದ್ರಲ್ಲಿ ಏನು ಜಾಸ್ತಿ ಇದೆ, ಈ ಈ ಒಂದು ಕಾಯಿಲೆಗೆ ಸಂಬಂಧಪಟ್ಟ ಹಾಗೆ ಯಾವ ರೀತಿಯ ಪ್ಲ್ಯಾನ್ ಮಾಡಬೇಕು ಅನ್ನೋದು ಡಯಟಿಷಿಯನ್ಸ್ಗಳು ಕೊಡ್ತಾರೆ. ಅದನ್ನು ನಾವು ಫಾಲೋ ಮಾಡಬೇಕಾಗುತ್ತೆ. ಏನೇ ಫಾಲೋ ಮಾಡಿದ್ರು ಅದರಲ್ಲಿ ಈ ಮೂರು ಇಂಪಾರ್ಟೆಂಟ್ ಇರಲೇಬೇಕು. ಕಾರ್ಬೋಹೈಡ್ರೇಟ್ಸ್ ಇರಬೇಕು, ಕಾರ್ಬೋಹೈಡ್ರೇಟ್ ಫ್ರೀ ಡಯಟ್ ಅಂತ ಆಗಲ್ಲ, ಪ್ರೋಟೀನ್ ಫ್ರೀ ಡಯಟ್ ಅಂತ ಆಗಲ್ಲ, ಫ್ಯಾಟ್ ಫ್ರೀ ಡಯಟ್ ಅಂತ ಆಗಲ್ಲ, ಎಲ್ಲವೂ ಇರಬೇಕು. ಆದರೆ ಬೇರೆ ಬೇರೆ ಪ್ರಪೋರ್ಷನಲ್ ಇರುತ್ತಷ್ಟೇ. ಇದು ಇಂಪಾರ್ಟೆಂಟ್.
ಸರ್, ಈಗ ಕೊಲೆಸ್ಟ್ರಾಲ್ ಅನ್ನುವಂಥದ್ದು ಕೂಡ ಬಹಳ ಟ್ರೆಂಡಿಂಗ್ ಅಲ್ಲಿ ಇರುವಂತಹ ಕಾಯಿಲೆ ಅಂತ ಹೇಳಕ್ಕೆ ಒಂಥರ ಹಾಸ್ಯಾಸ್ಪದ ಅಂತ ಅನ್ಸುತ್ತೆ ಅದು.
ಹೌದು.
ಈಗ no oil no boil concept ಎಲ್ಲ ಬಂದ್ಬಿಟ್ಟಿದೆ. ನೀವ್ಯಾರು ಬೇಯಿಸದೆ ತಿನ್ನಿ ಅಂತ ಹೇಳುವಂಥದ್ದು, ಮತ್ತೆ ಆಯಿಲ್ ಇಲ್ದೇನೆ ಅಡಿಗೆ ಮಾಡುವಂತಹ ಪಾತ್ರೆಗಳೆಲ್ಲ ಮಾರ್ಕೆಟಿಗೆ ಬಂದಿದೆ, ಪ್ಯಾಕೇಜ್ಗಳು ಬಂದಿದೆ. ಅದ್ರ ಬಗ್ಗೆ ಏನು ಹೇಳ್ತೀರಾ ಸರ್?
ಇಲ್ಲ, ನಾವು ಏನು ಹೇಳ್ತೇವೆ, ನಮ್ಮ ದೇಹಕ್ಕೆ ಒಬ್ಬ ವ್ಯಕ್ತಿಗೆ ಎಷ್ಟು ಕೊಬ್ಬಿನಂಶ ಬೇಕಾಗುತ್ತೆ ಅದು ಇಂಪಾರ್ಟೆಂಟು. ಅದನ್ನು ನೀವು ಒಳ್ಳೆ ಕ್ವಾಲಿಟಿ ಆಯಿಲ್ನ ನೀವು ನಿಮ್ಮ ಅಡುಗೆಗೆ ಯೂಸ್ ಮಾಡಲೇಬೇಕು.
ಒಳ್ಳೆ ಕ್ವಾಲಿಟಿ ಅಂದ್ರೆ ಯಾವ
ಅಲ್ಲ, ಯಾವ್ದಾದ್ರು ಯಾವುದು ಒಂದು ಮಾರ್ಕೆಟ್ನಲ್ಲಿ ಎಲ್ಲಿ ರಿಫೈನ್ಡ್ ಒಂದು ಸರ್ಟಿಫೈಡ್ ಆಯಿಲ್ಸ್ ಏನಿರುತ್ತೆ. ಈಗ ಯಾರು ಹೇಳ್ತಾರೆ ಗಾಣದೆಣ್ಣೆನೇ ಉಪಯೋಗಿಸ್ಬೇಕು, ಅಥವಾ ಕೆಲವರು ಹೇಳ್ತಾರೆ ಇಲ್ಲ ನೀವು ರಿಫೈನ್ಡ್ ಆಯಿಲ್ನೇ ಉಪಯೋಗಿಸ್ಕೋಬೇಕು. ಸಿ ಎಲ್ಲವೂ ಓಕೆ, ನಿಮ್ಮ ನಿಮ್ಗೆ ಏನು ಅನುಕೂಲ ಇದೆ ಅದ್ರ ಪ್ರಕಾರ ಉಪಯೋಗಿಸಿ, ಎಲ್ಲವೂ ಓಕೆನೆ. ಬಟ್ ಯಾವ ಮಿತಿನಲ್ಲಿ ಯೂಸ್ ಮಾಡಬೇಕು ಅನ್ನೋದನ್ನ ಇಂಪಾರ್ಟೆಂಟು. ಏನು ಬರೀ ಡೀಪ್ ಫ್ರೈಡ್ ಐಟಮ್ಸ್ಗಳನ್ನೇ ತಿನ್ನೋದು ಯಾವುದಕ್ಕೂ ಒಳ್ಳೇದಲ್ಲ. ಹಂಗಂತ ಪೂರ್ತಿ ಆಯಿಲ್ಲೇ ಹಾಕೊಳ್ಳದೆ ತಿಂದೇ ಇರೋದು ಅದು ಸರಿ ಹೋಗಲ್ಲ. ಯಾಕೆಂದರೆ ದೇಹಕ್ಕೆ ಆಯಿಲ್ ಅಂಶ ಬೇಕು. ಯಾಕೆಂದರೆ ಮೋಸ್ಟ್ ಆಫ್ our ಹಾರ್ಮೋನ್ಸ್ಗಳಿದಾವಲ್ಲ ಅವು ಆಯಿಲ್ ಬೇಸ್ ಇರುವಂಥವು. ಪ್ರೋಟೀನ್ ನಮ್ಮ ಟಿಶ್ಯೂಸ್ ಏನಿದೆ, ಮಾಂಸಖಂಡಗಳೇನಿದೆ ಅವೆಲ್ಲ ಬರುವಂಥದ್ದು ಪ್ರೋಟೀನ್ಸ್ಗಳಿಂದ. ನಮ್ಗೆ ಶಕ್ತಿ ಬರುವಂಥದ್ದು ಕಾರ್ಬೋಹೈಡ್ರೇಟಿಂದ. ಸೊ ಈ ಒಂದು ಬಿಟ್ಟು ಒಂದಿರಲ್ಲ, ಎಲ್ಲವೂ ಅವಶ್ಯಕತೆ ಇದೆ. ಒಂದು ಒಂದು ಸೂಕ್ತವಾದ ಪ್ರಮಾಣದಲ್ಲಿ ನಾವು ಅದನ್ನು ಸೇವಿಸಿದಾಗ ಮಾತ್ರ ಅದು ನಮ್ಮ ಒಂದು ದೇಹವನ್ನು ಪ್ರೊಟೆಕ್ಟ್ ಮಾಡಿಕೊಡ್ತವೆ, ಬೆಳವಣಿಗೆ ಸರಿ ಹೋಗುತ್ತೆ, ನಮ್ಮ ಆರೋಗ್ಯವಂತವಾಗಿ ಇರೋಕ್ಕೆ ಸಾಧ್ಯ ಆಗುತ್ತೆ. ಈಗ ಎಲ್ಲ ಕೆಲವೆಲ್ಲ ಏನಾಗುತ್ತೆ, ನೀವು ಅದು ತಗೊಳ್ಬೇಡಿ ಇದು ತಗೊಳ್ಬೇಡಿ, ಇವೆಲ್ಲ ಕ್ಲಿನಿಕ್ಸ್ಗಳು ಅಂತ ಇಂಥವೆಲ್ಲ ಬರ್ತವೆ ಈಗ. ಬಟ್ ನಾನು ಹೇಳೋದೇನು ಅಂತಂದರೆ, ಯಾರು ಅಫೋರ್ಡ್ ಮಾಡ್ತಾರೋ ಮಾಡ್ತಾರೆ, ಬಟ್ ಕಾಯಿಲೆ ಅನ್ನೋದು ಎಲ್ಲ ಯಾರು ಅಫೋರ್ಡಬಲ್ ಪೀಪಲ್ ಮಾತ್ರ ಬರಲ್ಲ, ಜನಸಾಮಾನ್ಯರಿಗೆ ಅವ್ರು ಏನೋ ಆರ್ಥಿಕ ಸ್ಥಿತಿಯನ್ನು ನೋಡ್ದೇನೆ ಬರ್ತವೆ. ಸೊ ಹಾಗಾಗಿ ನಮ್ಮ ಜೀವನದಲ್ಲಿ ಖರ್ಚು ವೆಚ್ಚಗಳು ಹೆಚ್ಚಿಗೆ ಆಗ್ದಂಗೆ ಏನು ಆಹಾರ ಪದ್ಧತಿಗಳನ್ನ ನಾವು ನಮ್ಮಲ್ಲಿ ಅವೈಲಬಲ್ ಇರುವಂಥದ್ದು, ನಮ್ಮ ಸುತ್ತಮುತ್ತ ನಾವು ಬೆಳೆದಂಥದ್ದು, ನಮ್ಮ ಸುತ್ತ ಅವೈಲಬಲ್ ನಾವು ಬೆಳೆದಂಥ ಎನ್ವಿರಾನ್ಮೆಂಟಲ್ಲಿ ಏನು ಬೆಳೆದಿದೆ ಅದನ್ನು ಉಪಯೋಗಿಸ್ಬೇಕು, ಅದು ಇಂಪಾರ್ಟೆಂಟ್. ಈಗ ತಿಂದರೆ ನಾವೇನು ಹೇಳ್ತೀವಿ, ಈಗ ನಮ್ಗೆ ಒಂದು ಏನೋ ಈಗ ಇವತ್ತೆಲ್ಲ ಪಿಜ್ಜಾ ಬರ್ಗರ್, ಪಿಜ್ಜಾ ಬರ್ಗರ್ ನಮ್ಮ ಒಂದು ಡಯಟ್ ಅಲ್ಲ. ನಾನಾ ಅದಕ್ಕೆ ಸಾವಿರಾರು ವರ್ಷಗಳಿಂದ ನಾವು ರಾಗಿ ಅನ್ನ ಇಂಥದ್ದನ್ನ ಉಪಯೋಗಿಸ್ಕೊಂಡು ಬೆಳೆದಂಥವ್ರು. ನಮ್ಮ ಒಂದು ಸಿಸ್ಟಮ್ ಏನಿದೆ, ಡೈಜೆಸ್ಟಿವ್ ಸಿಸ್ಟಮು, ಈ ರೀತಿ ಫುಡ್ಗೆ ನಾವು ಅಡ್ಜಸ್ಟ್ ಆಗಿರ್ತದೆ. ಈಗ ಸಡನ್ನಾಗಿ ಬೇರೆ ಏನು ಫಾರಿನರ್ ಫಾರಿನವ್ರು ಅದು ತಿಂತಾರೆ, ಯಾಕಂದ್ರೆ ಅದು ಅವ್ರು ಅಡ್ಜಸ್ಟ್ ಆಗಿರ್ತಾರೆ. ಅದನ್ನು ನಮ್ಮಲ್ಲಿ ಹಾಕಿದಾಗ ಅದು ಬೇರೆ ರೀತಿಯ ವ್ಯತಿರಿಕ್ತವಾದ ಪರಿಣಾಮಗಳನ್ನ ಬಾಡಿನಲ್ಲಿ ಮಾಡ್ಬೋದು. ಅದರಿಂದ ನಾವು ತಿನ್ನಬೇಡಿ ಅಂತ ಹೇಳ್ತಾ ಇಲ್ಲ, ಬಟ್ ಅದೇ ನಿಮ್ಮ ಆಹಾರ ಆಗೋದು ಬೇಡ. ನಮ್ಮ ಆಹಾರ ಪದ್ಧತಿ ಶತಶತಮಾನಗಳಿಂದ ನಮ್ಮ ಹಿರೀಕರು ಏನು ಮಾಡ್ಕೊಂಡ್ ಬಂದಿದ್ದಾರೆ, ಅವ್ರ ಮೂಲಕ ಬಂದಿರೋರು ನಾವು ಇವತ್ತಿನ ದಿನ ಅವ್ರ ಮೂಲಕನೇ ಇದ್ದೀವಿ. ಅವ್ರ ಆ ಒಂದು ಆಹಾರ ಪದ್ಧತಿನ ನಮ್ಮ ಎನ್ವಿರಾನ್ಮೆಂಟಲ್ಲಿ ಏನು ಬೆಳೆದಿರ್ತವೆ ಆಹಾರ ಪದಾರ್ಥಗಳು, ಅದನ್ನು ಬಳಸ್ಕೊಂಡು ಊಟದಲ್ಲಿ ಅಳವಡಿಸ್ಕೊಳ್ಳೋದು ತುಂಬ ಸೂಕ್ತ.
ಲೋಕಲ್ ಮತ್ತೆ ಸೀಸನಲ್.
ಎಸ್, ಲೋಕಲ್.
ಈಗ ಆಲಿವ್ ಆಯಿಲ್ ಎಲ್ಲ ನಮ್ಮ ದೇಶದಲ್ಲಿ ಬೆಳೆಯೋದೇ ಇಲ್ಲ ಸರ್. ಆಲಿವ್ ಆಲಿವ್ ಬೆಳೆಯೋದೇ
ಅಲ್ಲ. ಅದೇನಾಗಿದೆ, ಆಲಿವ್ ಆಯಿಲ್ ನಲ್ಲಿ ಇದು ಅದಕ್ಕೆ ಅದದೇ ಆದ ಕೆಲವು ವೈಶಿಷ್ಟ್ಯಗಳಿದಾವೆ, ಅದರಿಂದ ಅದು ತುಂಬಾ ಅಫೆಕ್ಟ್ ಮಾಡಲ್ಲ. ಸೊ ಅಂಥದನ್ನ ಯೂಸ್ ಮಾಡ್ಬೋದು, ಬಟ್ ಅದನ್ನ ಎಲ್ಲರೂ ಅದು ಅದನ್ನೇ ಮಾಡಬೇಕು ಅಂತಿಲ್ಲ.
ಆಗಲ್ಲ ಅನ್ಸುತ್ತೆ.
ನಮ್ಮಲ್ಲಿ ಏನು ಉಪಯೋಗಿಸ್ಕೊಂಡ್ ಬಂದಿದೀವಿ ಅದನ್ನ ನಾವು ಉಪಯೋಗಿಸ್ಕೊಂಡು ಹೋಗ್ಬೋದು.
ಈಗ ಎಲ್ಲರೂ ಬೆಣ್ಣೆ ಹಣ್ಣು ಹುಡ್ಕೊಂಡು ಹೋಗ್ತಾರೆ ಸರ್, ಅವಕಾಡೋ ಅವಕಾಡೋ ತಿನ್ಬೇ ತಿನ್ಲೇಬೇಕು ಅನ್ನೋ ಕಾರಣಕ್ಕೆ, ಒಳ್ಳೆ ಫ್ಯಾಟ್
ಏನೂ ಇಲ್ಲ ಮೇಡಮ್. ಬೆಸ್ಟ್ ಫ್ರೂಟ್ಸ್ ಇವತ್ತೊಂದು ದಿನ ನಮ್ಮಲ್ಲೇ ಬೆಳೆದಂಥ ಸೀಬೆಹಣ್ಣು, ನಮ್ಮಲ್ಲೇ ಬೆಳೆದಂಥ ನೇರಳೆ ಹಣ್ಣು, ಕಿತ್ಲೆ ಹಣ್ಣುಗಳು, ಮೂಸಂಬಿ ಹಣ್ಣುಗಳು, ನಮ್ಮ ಬಾಳೆಹಣ್ಣು, ಇವೆಲ್ಲ ನಮ್ಮಲ್ಲೇ ನಮ್ಮ ನಾವು ಯಾವ ಒಂದು ಎನ್ವಿರಾನ್ಮೆಂಟಲ್ಲಿ ಬೆಳೆದಿದ್ದೀವಿ ಅದೇ ಎನ್ವಿರಾನ್ಮೆಂಟ್ ಅವು ಬೆಳೆದಿದ್ದಾವೆ. So there is a compatibility. ಯಾವತ್ತು ಯಾರಿಗಾರು ಬಾಳೆಹಣ್ಣು ಅಲರ್ಜಿ ಆಗಿರೋದು ನೋಡಿದ್ದೀರಾ? ಇಲ್ಲಲ್ಲ, ಹೆಚ್ಚಿಗೆ ಆಗಲ್ಲ ಅದು ಆ ಥರ. ಸೊ ಈ ರೀತಿ ಇರೋದ್ರಿಂದ ನಾವು ನಮ್ಮ ಈ ಒಂದು ನಮ್ಮ ಎನ್ವಿರಾನ್ಮೆಂಟಲ್ಲಿ ನಾವಿರುವಂಥ ಜಾಗದಲ್ಲಿ ಏನೇನು ಅವೈಲಬಿಲಿಟಿ, ಏನು ತರಕಾರಿ ಬೆಳಿತೀವಿ ನಾವು, ನಾವೇನು ಇಂಪೋರ್ಟೆಡ್ ತರಕಾರಿಗಳನ್ನೇ ತಿನ್ನಬೇಕಾಗಿಲ್ಲ. ಇದು ನಮ್ಮ ದೇಹಕ್ಕೆ ಸಾಕಾಗ್ತದೆ, ಖಂಡಿತ
ಸಾಕಾಗುತ್ತೆ, ಸಾಕಾಗುತ್ತೆ. ಸಾವಿರಾರು ಲಕ್ಷಾಂತರ ವರ್ಷಗಳಿಂದ ನಮ್ಮ ಹಿರೀಕರೆಲ್ಲ
ಅದನ್ನೇ ಬಳಸ್ಕೊಂಡು ಬಂದಿದ್ದಾರೆ, ದೀರ್ಘಕಾಲ ಬಾಳಿ ಬದುಕಿದ್ರೆ ಅವರು ಹೌದು
ಆರೋಗ್ಯವಾಗಿ. ಸರ್. ವಿಶೇಷವಾಗಿ ಹೆಣ್ಣು ಮಕ್ಕಳಿಗೆ ಸ್ಥೂಲಕಾಯದ ಸಮಸ್ಯೆ ಹೆಚ್ಚು ಅಂತ ಅನಿಸುತ್ತೆ ಅಲ್ವಾ?
ಅದು ಒಂದು ಅವರ ಜೆನೆಟಿಕಲಿ ಅವರು ಪ್ರೋನ್ನೆಸ್ ಇರ್ಬೋದು. ಜನರಲಿ ಫ್ಯಾಟ್ ಕಂಟೆಂಟ್ ಲೇಡೀಸ್ನಲ್ಲಿ ಜಾಸ್ತಿ ಇರುತ್ತೆ.
ಯಾಕೆ ಸರ್?
ಅದು ಜೆನೆಟಿಕಲಿ ಅವ್ರದ್ದು ಬಂದಿರೋದೇ ಹಾಗೆ. ಹೆಣ್ಮಕ್ಳಲ್ಲಿ ಫ್ಯಾಟ್ ಕಂಟೆಂಟ್ ಸ್ವಲ್ಪ ಜಾಸ್ತಿ ಇರುತ್ತೆ, ಮಸಲ್ಸ್ ಮಾಸ್ ಕಮ್ಮಿ ಇರುತ್ತೆ. ಸೊ ಒಂದು ಅವಾಗ ಏನಾಗುತ್ತೆ, ಸ್ವಲ್ಪ ಏನೇ ವ್ಯತ್ಯಾಸಗಳಾದರೂ ಅಲ್ಲೂ ಲೀನ್ ಬಾಡಿ ಇಂಟ್ರಿಬ್ಯೂಷನ್ಸ್ ನೋಡ್ತೀವಿ ನಾವು. ಅಲ್ಲಿ ಏನಾಗುತ್ತೆ, ಸಾಧಾರಣವಾಗಿ ಜಾಸ್ತಿ ಫ್ಯಾಟ್ ಅಕ್ಯುಮುಲೇಷನ್ ಫಾಸ್ಟಾಗಿ ಆಗುತ್ತೆ. ಹಾರ್ಮೋನ್ಗಳ ವ್ಯತ್ಯಾಸ ಇರುತ್ತೆ ಅವ್ರಗಳಲ್ಲಿ, ಇದು ಇರ್ಬೋದು. ನಾನಾ ಕಾರಣಗಳಿಂದ ಗಂಡಸರಷ್ಟು ಹೆಚ್ಚು ಫಿಸಿಕಲ್ ಆ್ಯಕ್ಟಿವಿಟಿ ಅವ್ರಿಗೆ ಬರದೇ ಇರ್ಬೋದು. ಹಂಗಂತ ಅವರು ಅಷ್ಟೇ ಊಟ ಮಾಡಿದಾಗ ಫಿಸಿಕಲ್ ಆ್ಯಕ್ಟಿವಿಟಿಗಳು ಕಡಿಮೆ ಆದಾಗ naturally we see more of them becoming obese. Female sex themselves are more prone for obesity. Fat accumulation ಜಾಸ್ತಿ, that's a nature. Female individual body nature ಅದಿರುತ್ತೆ. Their fat con fat content is more compare to their muscle mass compare to males ಅದಿರುತ್ತೆ. So ಹಾಗಾಗಿ ಅವ್ರಲ್ಲಿ ಆ ಟೆಂಡೆನ್ಸಿ ಜಾಸ್ತಿ ಇರುತ್ತೆ, ಸ್ಥೂಲಕಾಯ ಬರುವಂಥ ಟೆಂಡೆನ್ಸಿ ಜಾಸ್ತಿ
ಜಾಸ್ತಿ ಇರುತ್ತೆ.
ಮತ್ತೆ ಅವರು ವ್ಯಾಯಾಮ ಮಾಡಿ ಅಂತ ಹೇಳಿದ್ರೆ ಏನು ಕೇಳಲ್ಲ, ನನಗೆ ಹಗಲೆಲ್ಲ ಬೆಳಗ್ಗೆಯಿಂದ ಸಂಜೆವರೆಗೂ ಕೆಲಸನೇ ಇರುತ್ತೆ, ನಾನು ಆ್ಯಕ್ಟಿವ್ ಆಗೇ ಇರ್ತೀನಿ ಅಂತೆಲ್ಲ ಹೇಳ್ತಾರೆ.
ಇದು ಸಾಧಾರಣವಾಗಿ ಎಲ್ಲರೂ ಹೇಳುವಂಥದ್ದು, ಗಂಡಸರಾಗಲಿ ಹೆಂಗಸರಾಗಲಿ, ನಾವು ಸತ್ಯ ವಾಕ್ ಮಾಡಬೇಕು, ಜಾಗ್ ಮಾಡಬೇಕು ಅಂತ.
ಹಾಂ.
ಸಾರ್ ಅಷ್ಟು ಬ ಐದು ಗಂಟೆದಾಗ ಜಮೀನಲ್ಲಿ ದುಡಿತೀನಿ ಸಾರ್, ಹಾಗೆ ಮಾಡ್ತೀನಿ ಹೀಗೆ ಮಾಡ್ತೀನಿ ಸಾರ್ ಅಂತ ಎಲ್ಲ ಹೇಳ್ತಾರೆ.
ಹ್ಮ್. ಹ್ಮ್.
ನಾನು ದಿನ ಹತ್ತು ಕಿಲೋಮೀಟರ್ಸ್ ನಮ್ಮ ಜಮೀನು ಸುತ್ಕೊಂಡ್ಬರ್ತೀನಿ ಸರ್, ಹಾಗೆಲ್ಲ. ಅದು ಅದು ಒಂದು ರೀತಿಯ ಆ್ಯಕ್ಟಿವಿಟಿನೇ, ಇಲ್ಲ ನಾನು ಹೇಳ್ತಾ ಇಲ್ಲ.
ಹ್ಮ್.
ಬಟ್ ನಾವು ಏನು ಹೇಳ್ತಾ ಇದ್ದೀವಿ, ಕೆಲವು ಬೆನಿಫಿಟ್ನ ನಾವು ಬರಬೇಕು ಅಂತಂದಾಗ, ಎಕ್ಸಸೈಸಿಂದ ನಮಗೆ ಬೆನಿಫಿಟ್ ಬರಬೇಕು ಅಂದಾಗ ಕಡೇ ಪಕ್ಷ ಪ್ರತಿದಿನ ಮೂವತ್ತು ನಿಮಿಷ ವಾಕಿಂಗ್ ಕಂಟಿನ್ಯೂಸ್ ಆಗಿ ಮಾಡಬೇಕು.
ಹ್ಮ್. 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 ಹ್ಮ್.
ಶುರುವಿನಿಂದ ಮಾಡಿ ಮೂವತ್ತು ನಿಮಿಷಗಳ ಕಾಲ ನಿರಂತರವಾಗಿ ನಡಿಬೇಕು. ಅಥವಾ ನಾವು ಎರಡರಲ್ಲಿ ಮಾಡ್ತೀವಿ, ಎರಡು ಅಥವಾ ಮೂರು ಮಾಡ್ತೀವಿ, ಕಡೆಯ ಪಕ್ಷ ಒಂದು ಸತಿ ನಾನು ಎಕ್ಸಸೈಸ್ ಮಾಡ್ತೀನಿ ಅಂದರೆ ಮಿನಿಮಮ್ ಹತ್ತು ನಿಮಿಷದಷ್ಟು ಟೈಮು ಮಾಡಲೇಬೇಕು ಅದನ್ನು.
ಹ್ಮ್.
ಅದಕ್ಕಿಂತ ನಾನು ಐದೈದು ನಿಮಿಷ ಹತ್ತು ಸತಿ ಮಾಡ್ತೀನಿ ಅಂದರೆ ಅದು ಪ್ರಯೋಜನ ಆಗಲ್ಲ. ಮಿನಿಮಮ್ ಹತ್ತು ನಿಮಿಷ, ಮೂವತ್ತು ನಿಮಿಷ ಪ್ರತಿದಿನ ವ್ಯಾಯಾಮ ಮಾಡಬೇಕು.
ಹ್ಮ್. ಹ್ಮ್.
ಅದು ಕಂಟಿನ್ಯೂಯಸ್ ಆಗಿ ಮಾಡಿದಾಗ ಮಾತ್ರ ಆ ಬೆನಿಫಿಟ್ಗಳು ನಮಗೆ ಬರ್ತವೆ. ಇಲ್ಲದೇವರೆ ಆ ಬೆನಿಫಿಟ್ಟು ಎಕ್ಸಸೈಸಿಂದ ಬರುವಂಥ ಬೆನಿಫಿಟ್ಗಳು ಬರಲ್ಲ.
ಬರೋದಿಲ್ಲ. ಹ್ಮ್. ಹಾಗಾಗಿ
ಮಾಡ್ತಾ ಮಾಡಿ ವರ್ಷಾನುಗಟ್ಟಲೆ ಮಾಡಿದ ಮೇಲೂ ಅದನ್ನ ಬಿಟ್ಬಿಟ್ರೆ ಮುಂದಿನ ಇಪ್ಪತ್ತೈದು ಮೂವತ್ತು ದಿನದಲ್ಲಿ ಆ ಏನು ಬೆನಿಫಿಟ್ ನಾವು ತಗೊಂಡಿರ್ತೀವಿ ಅದು ನೀ ಕ್ಷಣಿಸ್ತಾ ಹೋಗುತ್ತೆ.
ಹ್ಮ್. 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 ಓಹ್!
ಅದು ಇಂಪಾರ್ಟೆಂಟು. ಮತ್ತು ಇನ್ನೊಂದು ಎಕ್ಸಸೈಸ್ ಅಂತ ಹೇಳಿದ್ರಿಂದ ನೀವು ಸ್ಥೂಲಕಾಯ ಇರೋರು ಎಕ್ಸಸೈಸ್ ಶುರು ಮಾಡುವಾಗ ಒಂದು ಎಚ್ಚರಿಕೆಯನ್ನು ನೀವು ಗಮನದಲ್ಲಿ ಇಟ್ಕೋಬೇಕು.
ಹ್ಮ್.
ಸಾಧ್ಯವಾದಷ್ಟು ಆಲ್ರೆಡಿ ನಿಮ್ಮಲ್ಲಿ ಡಯಾಬಿಟೀಸು, ಅತಿ ರಕ್ತದೊತ್ತಡ ಆ ಥರ ಏನಾದ್ರು ಇದ್ದರೆ ವೈದ್ಯರ ಸಲಹೆಯನ್ನು ತಗೊಳ್ಳಿ.
ಹ್ಮ್. ಹ್ಮ್.
ಕಾರ್ಡಿಯಾಕ್ ಪ್ರಾಬ್ಲಮ್ ಏನಾದ್ರು ಇದೆಯಾ ಅನ್ನೋದನ್ನು ನೀವು ಹೋಗಿಸ್ಕೊಳ್ಳಿ. ನಾನು ಶುರು ಮಾಡುವಾಗ ಆರಂಭ ಶೂರತ್ವ ತೋರಿಸ್ಬೇಡಿ.
ನಿಧಾನಕ್ಕೆ.
ಡಾಕ್ಟ್ರ್ ಹೇಳ್ಬಿಟ್ಟಿದ್ದಾರೆ ಅರ್ಧ ಗಂಟೆ ಮಾಡಬೇಕು, ನಾನು ಇವತ್ತು ಅರ್ಧ ಗಂಟೆ ಮಾಡ್ತೀನಿ ಅಂತ. That is not the way.
Hmm.
Average thirty minutes ಅಂತ ನಾವು ಹೇಳ್ತೀವಿ. ಬಿಗಿನರ್ಸ್ಗಳಿಗೆ ನನ್ನೊಂದು ಸಲಹೆ, ನೀವು ನಿಮ್ಮ ಕೈಲಿ ಮೊದಲನೇ ದಿನ ನೀವು ಎಷ್ಟು ನಿಮಿಷ ನಡಿಬಲ್ರಿ, ದೇಹಕ್ಕೆ ಆಯಾಸ ಮಾಡ್ಕೊಳ್ದಂಗೆ ನಡಿಬೋದು ಅನ್ನೋದನ್ನ ಒಂದು ಲೆಕ್ಕ ತಗೊಳ್ಳಿ.
ಹ್ಮ್. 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 ಹ್ಮ್.
ಮೊದಲನೇ ದಿನ ನೀವು ನಡಿತೀರಾ ಅಂದಾಗ ಒಂದು ಹತ್ತು ನಿಮಿಷ ನಡಿಬೋದು ಅಥವಾ ಹದಿನೈದು ನಿಮಿಷ ನಡಿತೀನಿ ಅಂತ ಇಟ್ಕೊಂಡಾಗ ನಿಲ್ಲಿಸಿ.
ಹ್ಮ್. ಹ್ಮ್. ಹ್ಮ್.
ನಿಮ್ಮ ಮುಂದಿನ ಒಂದು ವಾರ ಹದಿನೈದು ನಿಮಿಷಕ್ಕೆ ಮಾತ್ರ ಸೀಮಿತಗೊಳಿಸಿ ನಿಮ್ಮನ್ನ.
ಹ್ಮ್.
ಪ್ರತಿ ವಾರ ಐದು ನಿಮಿಷ ಐದು ನಿಮಿಷ ಹೀಗೆ ಜಾಸ್ತಿ ಮಾಡ್ತಾ ಹೋಗಿ.
ಹ್ಮ್. ಹ್ಮ್.
ಒಂದು ವಾರ ನೀವು ಡ್ಯೂರೇಷನ್ನ ಜಾಸ್ತಿ ಮಾಡಿ, ಇನ್ನೊಂದು ವಾರ ಸ್ಪೀಡ್ನ ಜಾಸ್ತಿ ಮಾಡಿ, ಗ್ರೇಡೆಡ್ ಎಕ್ಸಸೈಸಸ್ನ ಮಾಡ್ತಾ ಹೋಗ್ತಾ ಹೋಗಿ.
ಹ್ಮ್.
ಸರಿಯಾದ ಪ್ರಮಾಣದಲ್ಲಿ ನಿಮ್ಮ ಆಹಾರವನ್ನು ಸೇವಿಸಿ, ಸಾಕಷ್ಟು ಕಣ್ತುಂಬ ನಿದ್ದೆ ಮಾಡಿ, ಜೀವನ ಸಂತೋಷವಾಗಿ ಇಟ್ಕೊಳ್ಳಿ.
ಹ್ಮ್.
ಆ ತೂಕದ ಬಗ್ಗೆ ಅತಿ ಕೀಳ್ರಮೆನ ಬೆಳೆಸ್ಕೋಬೇಡಿ. ಅಯ್ಯೋ ನಾ ದಪ್ಪ ಇದ್ದೀನಿ, ನಾ ದಪ್ಪ ಇದ್ದೀನಿ ಅನ್ನೋ ಕೀಳ್ರಮೆನ ಬೆಳೆಸ್ಕೋಬೇಡಿ.
ಹ್ಮ್, ಹ್ಮ್, ಹ್ಮ್. ಅದ್ರಿಂದನೇ ಇನ್ನೊಂದು ಸ್ವಲ್ಪ ಸ್ಟ್ರೆಸ್ ಆಗುತ್ತೆ.
ಅದರಿಂದ ಇನ್ನೊಂದಷ್ಟು ಸಮಸ್ಯೆಗಳು ಬರ್ತವೆ.
ಹ್ಮ್.
ನೀವು ಮಾಡುವಂಥ ಪ್ರಯತ್ನ ಮಾಡ್ತಾ ಇರಿ, ಎಷ್ಟು ಕಡಿಮೆ ಆಗುತ್ತೋ ಆಗ್ತದೆ.
ಹ್ಮ್.
ಬಟ್ ನಿಮ್ಮ ದೇಹ ಲವಲವಿಕೆಯಿಂದ ಇರುತ್ತೆ. ತೂಕನೇ ಪೂರ್ತಿ ಕಡಿಮೆ ಮಾಡಬೇಕು ಅಂತ ತುಂಬ ತಲೆ ಕೆಡಿಸ್ಕೊಳ್ಬೇಡಿ.
ಹ್ಮ್.
ಕಮ್ಮಿ ಆಗಬೇಕು ಒಳ್ಳೆಯದು, ಅಟ್ಲೀಸ್ಟ್ ಲವಲವಿಕೆನೂ ಇರಬೇಕು ದೇಹ, ಅದು ಇಂಪಾರ್ಟೆಂಟ್.
ಹ್ಮ್. ಹ್ಮ್, ಹ್ಮ್. ತುಂಬ ಧನ್ಯವಾದಗಳು ಸರ್. ಇದುವರೆಗೆ ಸ್ಥೂಲಕಾಯಕ್ಕೆ ಸಂಬಂಧಪಟ್ಟ ಹಾಗೆ ಏನು ಕಾರಣಗಳು, ಅದನ್ನು ಕಡಿಮೆ ಮಾಡ್ಕೋಬೇಕಾದ್ರೆ ಹೇಗಿರಬೇಕು ನಮ್ಮ ಮನಸ್ಥಿತಿ ಮತ್ತು ದೇಹದ ಚಟುವಟಿಕೆ ಎಲ್ಲ ಒಳ್ಳೆ ಮಾಹಿತಿಯನ್ನು ಒದಗಿಸ್ಕೊಟ್ಟಿದ್ದೀರಾ. ಧನ್ಯವಾದಗಳು ತಮಗೆ.
ಧನ್ಯವಾದಗಳು ಮೇಡಮ್, ನಮಸ್ಕಾರ.
ನಮಸ್ತೆ.
ಇದುವರೆಗೆ ಸ್ಥೂಲಕಾಯ ಈ ಕುರಿತು ಮಾಹಿತಿ ಮಾಡಿಕೊಟ್ಟವರು ಡಾಕ್ಟರ್ ಶಿವಕುಮಾರ್ ಕೆ ಎಂ ಇವರೊಂದಿಗೆ ಸುಜಾತ ಎಫ್ ತಳವಾರ್.
ಇದುವರೆಗೆ ಆರೋಗ್ಯದ ಉಪಯುಕ್ತ ಸಂಗತಿಗಳನ್ನು ತಿಳಿಸುವ ಕಾರ್ಯಕ್ರಮ ಆದಿಚುಂಚನಗಿರಿ ಆರೋಗ್ಯವಾಣಿ ಕೇಳಿದಿರಿ. ಕಾರ್ಯಕ್ರಮದ ನಿರ್ಮಾಣ ಸುಜಾತ ಎಫ್ ತಳವಾರ್. ಇದು ಹಾಸನ ಆಕಾಶವಾಣಿಯಿಂದ ಮೂಡಿಬಂತು.